Hi, hello everyone, welcome to the TruthTalkies. ಮೊದಲನೇದಾಗಿ ನಾನು ಕೆಲವರಿಗೆ ತುಂಬಾ thanks ಅಂತ ಹೇಳ್ತೀನಿ. ಯಾಕೆ ಅಂತ ಅಂದ್ರೆ, ನಾನು ನಿನ್ನೆ ಎಪಿಸೋಡ್ ಅಲ್ಲಿ aishwarya ಅವರು ಟಾರ್ಗೆಟ್ ನಾಮಿನೇಷನ್ ಮಾಡಿದಂತಹ ಎಪಿಸೋಡ್ ಯಾವ ದಿನ ಟೆಲಿಕಾಸ್ಟ್ ಆಗಿತ್ತು ಪ್ಲೀಸ್ ತಿಳಿಸಿ ಅಂತ ಕೇಳಿದ್ದೆ. ತುಂಬಾ ಜನ ಕಾಮೆಂಟ್ ಅಲ್ಲಿ ತಿಳಿಸಿದ್ರಿ, ಅದು ನನಗೆ ಸಿಕ್ತು ಕೂಡ. ನಾಳೆ ಈ ಟಾಪಿಕ್ ಬಗ್ಗೆ, ಆ ಟಾಪಿಕ್ ಬಗ್ಗೆ ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು. ನನ್ಗೆ ಅನ್ಸಿದ್ದನ್ನ ಆನೆಸ್ಟ್ ಆಗಿ ಹೇಳ್ತೀನಿ, ಅಲ್ಲಿ ಏನಾಗಿರ್ಬೋದು ಅನ್ನೋ ನನ್ನ ಒಪಿನಿಯನ್ ತಿಳಿಸ್ತೀನಿ. ಮತ್ತೆ ಎಲ್ರಿಗೂ ಧನ್ಯವಾದ ತಿಳಿಸ್ತಾ, ಇಂದು ಬಿಗ್ ಬಾಸ್ ಅಲ್ಲಿ ಚೈತ್ರ ಅವರು ಮತ್ತೆ ಉಸ್ತುವಾರಿಯಲ್ಲಿ ಎಡವಟ್ ಮಾಡ್ಕೊಂಡ್ರ, ಸೆಲ್ಫ್ ನಾಮಿನೇಷನ್ ಇಂದ trivikram ತಪ್ಪು ಮಾಡ್ಕೊಂಡ್ರ, ಟೈಮ್ ಬಂದಾಗ ಗೌತಮಿಯನ್ನೇ ನಾಮಿನೇಟ್ ಮಾಡ್ತೀನಿ ಅಂದ manju, ಕೊನೆಯ ಟಾಸ್ಕ್ ಅಲ್ಲಿ trivikram ತಂಡ ಸೋಲಲು ಚೈತ್ರ ಒಬ್ಬರೇ ಕಾರಣನ, ಹನುಮಂತ ನಾಮಿನೇಟ್ ಆದಾಗ ಕಣ್ಣೀರಿಟ್ಟ aishwarya ತಾವೇ ನಾಮಿನೇಷನ್ ಇಂದ ಪಾರಾಗಿದ್ದಾರೆ ಈಗ. ಹಾಗೂ ಇಷ್ಟ ದಿನ ಆದ್ರೂ ಸಹ Mokshita ಅವರು ಇವಾಗ್ಲೂ ಸಹ ಫ್ರೆಂಡ್ಶಿಪ್ ರೀಸನ್ನೇ ತಗೊಂಡೋದು ಎಷ್ಟು ಸರಿ? ಇವುಗಳ ಬಗ್ಗೆ ಎಲ್ಲ ಮಾತಾಡೋಣ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. Into big boss start ಆದಾಗ ಎಲ್ರಿಗೂ ಅಂದ್ರೆ rajath ಅವ್ರ ಟೀಮ್ ನ ಮೆಂಬರ್ಸ್ಗಳಿಗೆ ಸ್ವಲ್ಪ ಚೈತ್ರ ಅವ್ರ ಮೇಲೆ ಉಸ್ತುವಾರಿ ಮಾಡಿದ ರೀತಿಗೆ ಅವ್ರ ಮೇಲೆ ಕೋಪ ಇರುತ್ತೆ. ಕೋಪ ಇರೋದಕ್ಕಿಂತ ಅದ್ರ ಮೇಲೆ ಒಂದು ಕಾನ್ವರ್ಸೇಷನ್ಸ್ ಅಲ್ಲಲ್ಲಿ ಮಾಡ್ತಾ ಇರ್ತಾರೆ. ಅದ್ರಲ್ಲಿ ಹನುಮಂತು ಮತ್ತೆ ಧನರಾಜ್ ಅವರು ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ. ಸೊ ಇದೇ ಟೈಮಲ್ಲಿ ಚೈತ್ರ ಅವರು ಕೂತಿರ್ತಾರೆ. ಸೊ ಚೈತ್ರ ಅವ್ರನ್ನ ಸ್ವಲ್ಪ ರೇಗ್ಸೋ ತರ ಇವರಿಬ್ರು ಮಾತಾಡ್ಕೊಳ್ತಾ ಇರ್ತಾರೆ. ಸೊ ಅಂದ್ರೆ ನೀವು ಮಾಡಿದ್ದು ಸರಿನಾ, ಹಾಗೆ ಹೇಗೆ ಅಂತ ಹೇಳ್ತಾ ಇರ್ತಾರೆ. ಅವಾಗ ಚೈತ್ರ ಅವರು ಕರೆಕ್ಟ್ ಆಗಿ ಉತ್ತರ ಕೊಡ್ತಾರೆ, ಬರೀ ನನ್ನನ್ನೇ ಯಾಕೆ ಬ್ಲೇಮ್ ಮಾಡ್ತೀರಾ, rajath ಅವ್ರನ್ನು ಕೇಳಿ. ನಾನು ಹನುಮಂತ ಮಾತಾಡಿದಾಗ ಹನುಮಂತನ ಮಾತಾಡ್ಬೇಡಿ ಅಂದೆ, ಅವರು ಸುಮ್ನಾದ್ರು, ನಾನು ಅದಕ್ಕೇನು ಪಾಸ್ ಕೊಡ್ಲಿಲ್ವಲ್ಲ. ಸೊ ಅದೇ ರೀತಿ rajath ಅವ್ರಿಗೂ ಹೇಳ್ದೆ, ಅವ್ರು ಕೇಳ್ತಾ ಇರ್ಲಿಲ್ಲ, ನಾನು ಇನ್ನೇನ್ ಮಾಡ್ಲಿ, ನಾನು ಪಾಸ್ ಕೊಡಕ್ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ತಾರೆ. ಇಲ್ಲಿ ಒಂದು ಕ್ಲೋಸ್ ಆಗಿ ಅಬ್ಸರ್ವ್ ಮಾಡಿದ್ರೆ ರಜತ್ದು ತಪ್ಪಿದೆ, ಚೈತ್ರದು ತಪ್ಪಿದೆ. ಚೈತ್ರ ಉಸ್ತುವಾರಿ ಮಾಡ್ತಿದ್ರೆ ಉಸ್ತುವಾರಿ ಮಾತನ್ನ ಅವ್ರು ಕೇಳ್ಬೇಕಾಗಿತ್ತು rajath. Rajath ಅವರು ಕ್ಯಾಪ್ಟನ್ ಆಗಿ, ನಾನು ಆಲ್ರೆಡಿ ನಿನ್ನೆ ವಿಡಿಯೋದಲ್ಲಿ ಹೇಳಿದೀನಿ, ಕ್ಯಾಪ್ಟನ್ ಆಗಿ ತಮ್ಮ ತಂಡ ಗೆಲ್ಲೋದಿಕ್ಕೆ ಏನ್ ಬೇಕೋ ಅದನ್ನ ಮಾಡ್ಬೇಕಿತ್ತು. ಸುಮ್ನೆ ಆಟಕ್ಕೆ ಬಿದ್ದವ್ರ ಜೊತೆ ವಾದ ಮಾಡೋದು ಬೇಕಾಗಿರ್ಲಿಲ್ಲ. ಚೈತ್ರ ಅವ್ರು ಉಸ್ತುವಾರಿ ಮಾಡ್ತಿದ್ದಾರೆ, ಅವರು ಸೈಲೆಂಟ್ ಆಗಿರಿ ಅಂದ್ರೆ ಸೈಲೆಂಟ್ ಆಗಿ ಇದ್ಬಿಟ್ಟಿದ್ರೆ ಸಾಕಾಗಿತ್ತು. ಹಂಗಂತ ಚೈತ್ರ ಮಾಡಿದೆಲ್ಲ ಸರಿನಾ, ಅದು ತಪ್ಪಿರ್ಬೋದು. ಅವರಿಬ್ರು ವೈಯಕ್ತಿಕವಾಗಿ ಬಿದ್ರ ಜಿದ್ದ ಜಿದ್ದು ಬಿದ್ದಂಗಿತ್ತು ಅದು. ಬಟ್ rajath ಅವ್ರು ಸ್ವಲ್ಪ ಕ್ಲೆವರ್ ಆಗಿ ಆಡಿದಿದ್ರೆ ಇವತ್ತು ಈ ಸ್ಟೇಜ್ ಅಲ್ಲಿ ಇರ್ತಿರ್ಲಿಲ್ಲ ಅಂತ ನನ್ನ ಭಾವನೆ. ಈವನ್ ಈ ಡಿಸ್ಕಷನ್ಗೆ rajath ಅವರು ಸೇರ್ಕೊಳ್ತಾರೆ, ಅವರು ಚೈತ್ರ ಅವ್ರ ಕಾಲು ಎಳೆಯೋದಕ್ಕೆ ಟ್ರೈ ಮಾಡ್ತಾರೆ. ಸೊ ಅಲ್ಲಿ ಚೈತ್ರ ಅವರು ಸಹ ವಾಪಸ್ ಅದಕ್ಕೆ ಕರೆಕ್ಟಾಗಿ ಉತ್ತರ ಕೊಡ್ತಿರ್ತಾರೆ ಅವ್ರಿಗೆ. ಒಟ್ನಲ್ಲಿ ಏನು ಅಂತ ಅಂದ್ರೆ ಇಬ್ರು ಸಹ ತಮ್ಮ ತಪ್ಪುಗಳನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಲ್ಲಿ. ಇನ್ನು rajath ಮತ್ತೆ trivikram ಅವರು ಭವ್ಯ ಅವರ ಕಾಲೆಳೆಯೋದು ಸಹ ತುಂಬಾ ಚೆನ್ನಾಗಿತ್ತು ಅಲ್ಲಿ. ಸೊ ಅದೇ ರೀತಿ aishwarya, Mokshita, rajath ಅವರೆಲ್ಲ ಕೂತ್ಕೊಂಡು ಉಸ್ತುವಾರಿಗಳಿಗೆ ಸ್ವಲ್ಪ ಕಾಲ್ ನಮಸ್ಕಾರ ಮಾಡೋಗ್ಬೇಕಿದ್ಮೇಲೆ ಅನ್ನೋ ರೀತಿಯಲ್ಲೆಲ್ಲ ಸ್ವಲ್ಪ ಕಾಮಿಡಿ ಆಗಿತ್ತು ಚೈತ್ರ ಮುಂದೆ. ಅಷ್ಟೊತ್ತಿಗೆ ಬಿಗ್ ಬಾಸ್ ಅವರು ಮತ್ತೊಂದು ಟಾಸ್ಕ್ ಅನ್ನ ಕೊಡ್ತಾರೆ. ಆ ಟಾಸ್ಕ್ ಪ್ರಕಾರ ಏನಪ್ಪಾ ಅಂತ ಅಂದ್ರೆ, ಆ ಟಾಸ್ಕ್ ಏನಂದ್ರೆ ಒಂದು ಪಿಲ್ಲೋ ಮೇಲೆ ಈ ಆಲ್ಫಾಬೆಟ್ ಅಂದ್ರೆ kannada ಅಕ್ಷರಮಾಲೆಗಳನ್ನ ಬರೆದಿರ್ತಾರೆ, 4 ಅಕ್ಷರ ಬರೆದಿರ್ತಾರೆ. ಸೊ ಅದ್ರಲ್ಲಿ ಸ್ವಲ್ಪ ಅಕ್ಷರ ಮತ್ತೆ ಕಲರ್ ಕಾಂಬಿನೇಷನ್, ಬ್ಯಾಕ್ ಗ್ರೌಂಡ್ ಕಲರ್ ಇರುವಂತಹ ಒಂದು ಸ್ಕ್ವೇರ್ ಅಲ್ಲಿ 4 ಅಕ್ಷರಗಳನ್ನ ಬರ್ದಿರ್ತಾರೆ. ಸೊ ಅದನ್ನ ಆ ಪಿಲ್ಲೋಗಳನ್ನ ಫೈನ್ ಮಾಡಿ ಆ ಟೀಮ್ ಅವರು ಪತ್ತೆ ಹಚ್ಕೊಂಡ್ ಬರ್ಬೇಕಾಗುತ್ತೆ. ಸೊ ಈ ಟಾಸ್ಕಿಗೆ ಏನಪ್ಪಾ ಅಂತ ಅಂದ್ರೆ ಇಬ್ರು ಬೇಕಾಗಿರುತ್ತೆ. ಒಂದೊಂದು ರೌಂಡ್ಗೆ ಇಬ್ರು, ಇಬ್ರು ಹುಡುಗಿರು, ಇಬ್ರು ಹುಡುಗರು. ಸೊ ಈ ತರ 10 ರೌಂಡ್ ನಡೆಯುತ್ತೆ. ಸೊ ಒಬ್ರು ಉಸ್ತುವಾರಿ ಅಂತ ಹೇಳ್ತಾರೆ. ಆ ಇಬ್ರು ಅಂತ ಹೇಳಿದ್ರಲ್ಲಿ ಒಬ್ರು ದಿಂಬನ್ನ ಆರಿಸ್ಕೊಂಡ್ ತರೋದು, ಇನ್ನೊಬ್ರು ದಾಳಿಕೋರರು, ಅವ್ರು ಹೋಗ್ದೇ ಇರೋ ತರ ತಡೆಯೋದು. ಸೊ ಈ ತರ ಒಂದು ರೂಲ್ಸ್ ಮಾಡಿ ಆಟವನ್ನ ಸ್ಟಾರ್ಟ್ ಮಾಡ್ತಾರೆ. ಅದ್ರಲ್ಲಿ ಒಂದ್ ರೀತಿಲಿ ಚೆನ್ನಾಗೇ ಹೋಗ್ತಾ ಇರತ್ತೆ, ಇಲ್ಲ ಅಂತಲ್ಲ. ನಮಗೆ ಕಾಣಿಸುವಂತಹ ವಿಡಿಯೋದಲ್ಲಿ rajath ಅವರು ಚೆನ್ನಾಗ್ ಆಡ್ತಿರ್ತಾರೆ. ಇನ್ನು ಈ ಕಡೆ ಹುಡುಗಿರು ಬಂದ್ರೆ ಭವ್ಯ ಅವರು ಚೆನ್ನಾಗ್ ಆಡ್ತಿರ್ತಾರೆ. ಸೊ ಅವೆರಡು ಕಾಣುತ್ತೆ. ಇನ್ನು manju ಅವರು ಕೆಲವು ಸರಿ ಏನೋ ತಗೊಂಡೋಗಿದ್ದು ಕಾಣುತ್ತೆ. ಸೊ ಇದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇರ್ಬೇಕಾದ್ರೆ ಓಕೆ, ಒಂದು ಹೆಡ್ ಟು ಹೆಡ್ ಹೋಗ್ತಾ ಇರುತ್ತೆ. ಯಾಕೆಂದ್ರೆ ಇದು ಆಟ ಹೇಗಿರುತ್ತೆ ಅಂದ್ರೆ ಹುಡುಗಿರ್ ಹೇಗ್ ಆಡ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದ್ರೆ ಹುಡುಗರದು ಯಾರಿಗೆ ಸಿಕ್ಕಿದ್ರು ಅವ್ರನ್ನ ಹಿಡಿದು ನಿಲ್ಸೋದಕ್ಕೆ ಕಷ್ಟ, ಯಾಕೆಂದ್ರೆ ಡಿಸ್ಟೆನ್ಸ್ ತುಂಬಾ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಅದು ಹುಡುಗಿರ ಆಟದ ಮೇಲೆ ನಿರ್ಧಾರ ಆಗಿರುತ್ತೆ. ಸೊ ಬಟ್ ಫೈನಲಿ ಏನಾಗುತ್ತೆ ಅಂದ್ರೆ 8-8ಗೆ ಬಂದು ನಿಂತಿರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಒಂದ್ಸರಿ ಪಿಲ್ಲೋನ ಇವರು gowthami ಅವರು ತಗೊಂಡ್ ಹೋಗ್ತಾ ಇರ್ತಾರೆ. ಆಲ್ಮೋಸ್ಟ್ ಲೈನಿಗೆ ಹೋಗಿರ್ತಾರೆ. Mokshita ಅವರು ಅದನ್ನ ಹೆಂಗೋ ಕಿತ್ಕೊಂಡ್ಬಿಡ್ತಾರೆ. ಸೊ ಅದನ್ನ ಕಿತ್ಕೊಂಡು ಈಗ ಅವರು ದಾಳಿಕೋರರಾಗಿರ್ತಾರೆ Mokshita ಅವರು. ಅವರು aishwaryaಗೆ ಕೊಡ್ಬೇಕು. ಇವಾಗ aishwarya ಅವರು ಲೈನ್ ತುದಿಯಲ್ಲಿ ಹೋಗಿ ನಿಂತಿರ್ತಾರೆ, ಅದು ಕಾಣುತ್ತೆ, ಅದು ಲೈನ್ ತುದಿಯಲ್ಲಿ ನಿಂತಿರ್ತಾರೆ. ಸೊ ಬಟ್ ಅದು ಆಕ್ಚುಲಿ ನನಗೂ ಅನ್ಸಿದೆ ಏನಪ್ಪ ಅಂದ್ರೆ, ನಾನು ಸ್ವಲ್ಪ ಝೂಮ್ ಹಾಕೊಂಡೆಲ್ಲ ನೋಡಿದೆ ಅದನ್ನ, ಯಾರು ತಪ್ಪಿರ್ಬೋದು ಯಾರು ಇದ್ದೆ ಅಂತ. ಸ್ವಲ್ಪ ಟಫ್ ಕಾಲೇ ಇತ್ತು ಅಲ್ಲಿ. ಬಟ್ ಆದ್ರೂ ಸಹ ಅಲ್ಲಿ aishwarya ಅವರು ಕ್ಲೀನ್ ಆಗಿ ರಿಸೀವ್ ಮಾಡಿ ಹೊರಗಡೆ ಹೋಗ್ತಾರೆ ಅಲ್ಲಿ. ಬಟ್ ಇಲ್ಲಿ ನಾವು ಗಮನಿಸಬೇಕಾಗಿದೆ ಏನು ಅಂತಂದ್ರೆ, ಎಲ್ಲರೂ ಬೇರೆ ಪಾಯಿಂಟ್ ನ ಹೇಳ್ತಾರೆ. ನಾನು ಇಲ್ಲಿ ಡಿಸ್ಕಸ್ ಮಾಡ್ಬೇಕಾಗಿರೋದು, ಇಲ್ಲಿ ಉಸ್ತುವಾರಿ ತಪ್ಪು ಮಾಡಿದ್ರ ಅಂತ ಅಂದ್ರೆ ಎಸ್, ನನಗನ್ಸುತ್ತೆ ಇಲ್ಲಿ ಉಸ್ತುವಾರಿ ತಪ್ಪು ಮಾಡಿದ್ರು. ಏನ್ ತಪ್ಪು ಮಾಡಿದ್ರು ಚೈತ್ರ ಅವರು ಅಂತ ಅಂದ್ರೆ, ಅಲ್ಲಿ ದಾಳಿಕೋರರು ಈ ಕಡೆ ಬರ್ತಾರಲ್ಲ, ಅಂದ್ರೆ ದಾಳಿಕೋರರು ಆ ಕಡೆ ಇರ್ತಾರೆ, ಈ ಕಡೆ ಇವ್ರು ನಿಂತಿರ್ತಾರೆ. ಯಾರು ನಮ್ಮ aishwarya ಅವರು ಲೈನ್ ಎಂಡಿಗೆ ಹೋಗ್ಬಿಟ್ಟು ಅಲ್ಲಿಂದ ಇಸ್ಕೊಂಡೋಗಿ ಹಂಗೆ ಹೋಗ್ಬಿಡೋದಕ್ಕೆ. ಯಾಕೆಂದ್ರೆ ಅವರು ಒಳಗಡೆ ಬಂದ್ರೆ ಭವ್ಯ ಅವರು ಲಾಕ್ ಮಾಡ್ಕೋತಾರೆ ಅನ್ನೋ ಇದ್ರ ಮೇಲೆ ಆ ತರ ಇರುತ್ತೆ. ಸೊ ದಾಳಿಕೋರರ ಮೇಲೆ ಬೇರೆಯವ್ರು ಯಾರು ಅಟ್ಯಾಕ್ ಮಾಡಂಗಿಲ್ಲ ಅಂತ ಇರುತ್ತೆ ರೂಲ್ಸ್ ಪ್ರಕಾರ. ಇವರೇ ಒಂದು ಗ್ರೇ ಏರಿಯಾಗಳು ಇರುತ್ತೆ. ಈಗ Mokshita ಮೇಲೆ ಭವ್ಯ ಅಟ್ಯಾಕ್ ಮಾಡಂಗಿಲ್ಲ, ಯಾಕೆಂದ್ರೆ ಅವ್ಳು ಮಾಡ್ಬೇಕಾಗಿರೋದು ಇವ್ರ ಮೇಲೆ, ಯಾರ ಮೇಲೆ, ನಮ್ಮ aishwarya ಮೇಲೆ ಮಾಡ್ಬೇಕಾಗಿರುತ್ತೆ. ಸೊ ಇವಾಗ ಹೆಂಗಿತ್ತೆ ಅಂದ್ರೆ ತುಂಬಾ ಕನ್ಫ್ಯೂಸ್ ಬೀಳ್ತಾರೆ ಮೋಸ್ಟ್ಲಿ ಅಲ್ಲಿ, ಎಲ್ಲರಿಗೂ ಕನ್ಫ್ಯೂಸ್ ಆಗುತ್ತೆ. ಇವಾಗ Mokshita ಆಡ್ತಾ ಇರೋ ರೀತಿ ಸರಿನಾ? ಈಗ Mokshita ಅವರು ಅದನ್ನ ಕಿತ್ಕೊಂಡು ಇವಾಗ ಅವ್ರು ಕಿತ್ಕೊಂಡು ಅವರು ಸಹ ತಗೊಂಡೋಗಿ ಕೊಡ್ಬೋದಾ, ಅಲ್ಲಿವರೆಗೂ ತಗೊಂಡೋಗಿ ಕೊಡ್ಬೋದಾ? ಯಾಕೆಂದ್ರೆ ಅವ್ರು ನಿಂತಿರೋದು ಆ ಕಡೆ ತುದಿಯಲ್ಲಿ, ಅಲ್ಲಿ ತುದಿಯಲ್ಲಿ ನಿಂತಿದ್ದಾಗ ಅಲ್ಲಿ ಕೊಟ್ಬಿಟ್ರೆ ಅಲ್ಲಿಂದ ಇನ್ನೊಂದು ಸ್ಟೆಪ್ ಹಾಕಿ ಆ ಕಡೆಗೆ ಹೊರಟೋಗ್ತಾರೆ. ಆಕ್ಚುಲಿ ನೀವು ಕ್ಲೋಸ್ ಆಗಿ ಆಟವನ್ನ ಅಬ್ಸರ್ವ್ ಮಾಡಿದ್ರೆ ಚೈತ್ರ ಅವರು ಯಾವುದೇ ರೀತಿಯಲ್ಲೂ aishwarya ಅವ್ರದ ಕಾಲನ್ನ ನೋಡ್ತಾ ಇರಲ್ಲ.
ಅವ್ರ ಮಾತು ಏನಿರುತ್ತೆ ಅಂದ್ರೆ, ನೀವು ಕ್ಲೀನ್ ಆಗಿ ನೋಡಿದ್ರೆ ಅಲ್ಲಿ ದಾಳಿಕೋರರು ಇಷ್ಟು ದೂರ ಹಿಂಗೆಲ್ಲ ಆಡಂಗಿಲ್ಲ ಅನ್ನೋ ತರ ಬರ್ತಾ ಇರುತ್ತೆ ಅವ್ರದ್ದು ಡಿಸ್ಕಷನ್. ಬಟ್ ಯಾವಾಗ ಅದು ಇಸ್ಕೊಂಡೋಗಿ ಅವ್ರ ಆ ಕಡೆ ಹೋದಾಗ ಇಲ್ಲಿ ಭವ್ಯ ಒಂದು ಇಮ್ಮಿಡಿಯೇಟ್ ಆಗಿ ಭವ್ಯಾಗ ಏನ್ ಅನ್ಸುತ್ತೆ, ಅವರು ಹೊರಗಡೆಯಿಂದ ಇಸ್ಕೊಂಡ್ರು ಅಂತ ಅನ್ಸುತ್ತೆ. ಸೊ ಅದು ಭವ್ಯ ಅವ್ರು ತಪ್ಪ, ಅದು ಆಟ ಆಡ್ಬೇಕಾದ್ರೆ ನನಗನ್ಸುತ್ತೆ ಸ್ವಲ್ಪ ಕನ್ಫ್ಯೂಷನ್ ಆಗೇ ಆಗುತ್ತೆ. ಯಾಕೆಂದ್ರೆ ತುಂಬಾ ಎಡ್ಜಲ್ಲಿ ಇರ್ತಾರೆ ಅವರು. ಅದು ಹೆಂಗಿದೆ ಅಂದ್ರೆ ಒಂದು ಕಾಲು ಆ ಕಡೆ ಇತ್ತೇನೋ ಇಲ್ವೇನೋ ಅನ್ನೋ ತರ. ಆಕ್ಚುಲಿ ಏನಂತಂದ್ರೆ ಕ್ರಿಕೆಟ್ ಅಲ್ಲಿ ಥರ್ಡ್ ಅಂಪೈರ್ ಇದೆಯಲ್ಲ, ಆ ತರ ಹಾಕೊಂಡು ಝೂಮ್ ಹಾಕಿ ಹಾಕಿ ನೋಡಿದ್ರೆ ಸ್ವಲ್ಪ ಅವರು ಕ್ಲಿಯರ್ ಆಗಿ ರಿಸೀವ್ ಮಾಡಿರೋದಿದೆ. ಬಟ್ ಆಟ ಆಡ್ಬೇಕಾದ್ರೆ ಆಟಗಾರರಿಗೆ ಸ್ವಲ್ಪ ಕನ್ಫ್ಯೂಷನ್ ಬರೋದು ನಿಜ. ಬಟ್ ಭವ್ಯ ಅವ್ರಿಗೆ ಆ ಥರ ಕಂಡಿದ್ರಲ್ಲಿ ಅದು ನಾನು ತಪ್ಪು ಅಂತಾನೂ ನಾನು ಹೇಳಲ್ಲ, ಅವ್ರ ಸ್ಟ್ರಾಟಜಿ ಅಂತಾನೂ ನಾನು ಹೇಳಕ್ಕಾಗಲ್ಲ. ಬಟ್ ಇವರು ಚೈತ್ರ ಅವ್ರದ್ದು ಅಂಪೈರ್ಗಳದ್ದು ಅವ್ರು ನೋಡ್ಬೇಕಿತ್ತು ಕಾಲ್ನ, ಅದನ್ನ ಅವರು ಕ್ಲಿಯರ್ ಆಗಿ ಪಿಕ್ಚರ್ ಕೊಡ್ಬೇಕಿತ್ತು ಅವ್ರು. ಬಟ್ ಅವ್ರೇನ್ ಮಾಡ್ತಾರೆ, ಇವ್ರು ಭವ್ಯ ಅವರು ಆಲ್ ಆಫ್ ಸಡನ್ ಅವ್ರು ಹೊರಗಡೆಯಿಂದ ಇಸ್ಕೊಂಡ್ರು ಅಂದ ತಕ್ಷಣ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಚೈತ್ರ ಅವರು ಮಾತಾಡ್ತಾ ಇರೋದು ದಾಳಿಕೋರ್ಗೆ ಹಿಂಗೆಲ್ಲ ಬರಂಗಿಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಬಟ್ ಭವ್ಯ ಅವ್ರು ಯಾವಾಗ ಅವ್ರು ಆ ಕಡೆಯಿಂದ ಇಸ್ಕೊಂಡ್ರು ಅಂದ ತಕ್ಷಣ ಆ ಟಾಪಿಕ್ನೇ ಬಿಟ್ಟು ಅವರು ಅವ್ರು ಆ ಕಡೆಯಿಂದ ಇಸ್ಕೊಂಡ್ರು ಅಂತ ಹೇಳಿ ಒಂದೇ ಸಮನೆ ಗಲಾಟೆ ಮಾಡಿ ಅದನ್ನ ಆಟನ ಕ್ಯಾನ್ಸಲ್ ಮಾಡೋ ತರ ಮಾಡ್ತಾರೆ ಚೈತ್ರ ಅವರು. ಇಲ್ಲಿ ನನ್ಗನ್ಸಿದ್ದು ಚೈತ್ರ ಅವರು ಇಲ್ಲಿ ಎಡವುದ್ರು ಇವತ್ತು ಅಂತ ನನ್ಗನ್ನಿಸ್ತು. ಬಟ್ ಆದ್ರೂ ಅದು ಬೇಕಾದ್ರೆ ಅವರು ಇಬ್ರು ಒಪ್ಕೊಳ್ದೇ ಇರ್ಲಿ, ಏನಾರು ಆಗಿರ್ಲಿ, ಬಟ್ ನನಗೆ ಎವಿಡೆಂಟ್ ಆಗಿ ಕಾಣ್ತಿದ್ದೇನು ಅಂತ ಅಂದ್ರೆ ಚೈತ್ರ ಅವರು ಕಾಲೇ ನೋಡ್ತಿರ್ಲಿಲ್ಲ. ಅವರು ಆಮೇಲೆ ಕೊನೆಯಲ್ಲಿ ಹೆಂಗ್ ಆರ್ಗ್ಯೂ ಮಾಡ್ಬಿಡ್ತಾರೆ ಅಂದ್ರೆ ಅವ್ರು ಅಲ್ಲಿಂದ ಇಸ್ಕೊಂಡ್ರು ಅಂತ ಹೇಳ್ಬಿಡ್ತಾರೆ. ಬಟ್ ಆದ್ರೆ ಭವ್ಯ ಅವ್ರು ಆರ್ಗ್ಯೂ ಮಾಡಿದಷ್ಟೇ ಅದು. ಬಟ್ ನೀವು ಆಸ್ ಎ ಉಸ್ತುವಾರಿ ನೀವುಗಳು ನೋಡ್ಕೋಬೇಕಾಗಿತ್ತು ಅಂತ ನನಗೂ ಅನ್ಸಿತ್ತು ಅಲ್ಲಿ. ಇನ್ನು ಬಿಗ್ ಬಾಸ್ ಅವ್ರು ಇಬ್ರು ಒಪ್ಕೊಳ್ದೇ ಇರೋದಕ್ಕೆ ಆಟ ಕ್ಯಾನ್ಸಲ್ ಮಾಡ್ತಾರೆ. ಆಟ ಕ್ಯಾನ್ಸಲ್ ಮಾಡಿದ್ದಕ್ಕೆ ಪನಿಷ್ಮೆಂಟ್ ಅಂತ ಹೇಳ್ಬಿಟ್ಟು ಸೊ ಅವರವರೇ ಅವ್ರವ್ರ ಟೀಮಲ್ಲೇ ಡಿಸ್ಕಷನ್ ಮಾಡಿ ಒಬ್ರನ್ನ ನಾಮಿನೇಟ್ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಈಗ ಸೆಲ್ಫ್ ನಾಮಿನೇಷನ್, ಅವ್ರ ಟೀಮಿಂದನೇ ಒಬ್ಬೊಬ್ರನ್ನ ಇವೆರಡು ಟೀಮ್ ಅವರು ನಾಮಿನೇಟ್ ಮಾಡ್ಬೇಕು ಅಂತ ಬರುತ್ತೆ. ಸೊ ಅವಾಗ ಇಲ್ಲಿ ಯಾರೋ trivikram ಅವ್ರು ಸ್ವಲ್ಪ ನನ್ಗೆ ಯಾಕೋ ಇಲ್ಲಿ ಎಡವುದ್ರು ಅಂತ ಅನ್ಸುತ್ತೆ. ಅದ್ ಏನಕ್ಕೆ ಅವರು ತಾವೇ ನಾನೇ ಸೆಲ್ಫ್ ನಾಮಿನೇಷನ್ ಅಂತ ಹೇಳಿದ್ರು, ಅವರೇ ಯಾಕೆ ಎಲ್ಲರೂ ವೋಟಿಂಗ್ ಮಾಡಿ ಮಾಡೋಣ, ಡಿಸ್ಕಸ್ ಮಾಡಿ ವೋಟಿಂಗ್ ಮಾಡಿ ಅಂತ ಮಾಡೋಣ ಅಂದ್ಬಿಟ್ಟಿದ್ರೆ ಮುಗ್ದೋಗಿರ್ತಿತ್ತು. ಇಲ್ಲ ಬೇರೆ ಏನಾದ್ರು ಒಂದು ಇದ್ ಮಾಡ್ಬೋದಾಗಿತ್ತು. ಬಟ್ ಆಕ್ಚುಲಿ trivikram ಆ ಥರ ಈಸಿಯಾಗಿ ಬಿಟ್ಕೊಟ್ಟಿದ್ದು ನನಗೂ ಯಾಕೋ ಸರಿ ಕಾಣಿಸ್ತಿಲ್ಲ. ಇಷ್ಟೊಂದು ಈ ತರ ಈ ಟೈಮ್ಗಳಲ್ಲಿ ಈ ತರ ರಿಸ್ಕಿ ಒಂದು ಡಿಸಿಷನ್ ತಗೊಂಡಿದ್ದು ತಪ್ಪು ಅಂತಾನೆ ನನಗನ್ನಿಸ್ತು. ಅಲ್ಲಿ ಯಾರು ಎಲ್ಲರನ್ನು ಕೇಳಿ ಏನೋ ಒಂದು ಮಾತಾಡಿ ಒಂದು ಡಿಸ್ಕಷನ್ ಮಾಡಿ ಯಾರು ಎಲಿಜಿಬಲ್ ಇದ್ದಾರೆ ಅವ್ರಿಗೆ ಮಾಡ್ಬೋದಾಗಿತ್ತು. ಬಟ್ ಅವ್ರು ತ್ರಿವಿಕ್ರಮೇ ತಾವೇ ತಮ್ಮ ಮೇಲೇನೆ ಇದಾಕೊಂಡು ಅವ್ರು ಹೋಗ್ತಾರೆ. ಸೊ ಇನ್ನು ಆ ಕಡೆ ಬಂದ್ರೆ ಅಲ್ಲಿ ಇಬ್ಬರೇ ಇರ್ತಾರೆ ಆಕ್ಚುಲಿ, ಹನುಮಂತು ಮತ್ತೆ ಧನರಾಜ್ ಅವ್ರು ಇಬ್ಬರೇ ನಾಮಿನೇಟ್ ಆಗದೆ ಇಲ್ಲಿರೋರು. ಸೊ ಹಾಗಾಗಿ ಸ್ವಲ್ಪ ಅಲ್ಲೇನು ಅಷ್ಟೊಂದು ಕಷ್ಟ ಆಗಲ್ಲ ಡಿಸಿಷನ್ ಮಾಡೋದು, ಯಾಕೆಂದ್ರೆ ಹನುಮಂತನಿಂದಾನೆ ಎರಡು ಆಟ ಸೋತಿರ್ತಾರೆ. ಸೊ ಹಾಗಾಗಿ ಅದು ಈಸಿ ಆಗುತ್ತೆ ಅವ್ರ ಟೀಮರ್ಗೆ ಸೆಲೆಕ್ಟ್ ಮಾಡೋದಕ್ಕೆ. ಹನುಮಂತನ್ ಸೆಲೆಕ್ಟ್ ಮಾಡ್ತಾರೆ. ಇಲ್ಲಿ ನನ್ಗೊಂದು ಅಬ್ಸರ್ವ್ ಮಾಡಿದೇನು ಅಂತಂದ್ರೆ, ಆಯ್ತು, ಸೆಲೆಕ್ಷನ್ ಆಯ್ತು, ಎಲ್ಲ ಕ್ಲಿಯರ್ ಆಯ್ತು. ಬಟ್ ಇಲ್ಲಿ aishwarya ಅವರು ಅಳ್ತಾರೆ ಹನುಮಂತನಿಗೆ. ಸೊ ಅಂದ್ರೆ ನಾವು ಆಟ ಆಡಿದ್ರು ನಾವು ನಿಮ್ಮನ್ನ ಬಿಟ್ಕೊಡ್ಬೇಕಾಯ್ತು ಅಂತಲೋ ಏನೋ ಗೊತ್ತಿಲ್ಲ, ನಿಮ್ಮನ್ನ ನಾಮಿನೇಟ್ ಮಾಡ್ತಾ ಇದೀವಿ ಅಂತ ಕೈ ಕೊಟ್ಟು ಅವ್ರು ಅಳ್ತಾರೆ. ಆಕ್ಚುಲಿ ಹನುಮಂತನ ನಾಮಿನೇಟ್ ಮಾಡಬಾರ್ದು, ಮಾಡಿದ್ ಸರಿ ಇಲ್ವೇನೋ ಅನ್ನೋ ರೀತಿಯಲ್ಲಿ ಅವರು ಅಳ್ತಾರೆ ಆಕ್ಚುಲಿ. ಸೊ ಅದಾದ್ಮೇಲೆ trivikram ಅವರು ನಾನೇ ಸೆಲ್ಫ್ ನಾಮಿನೇಟ್ ಆಗ್ತಾ ಇದ್ದೀನಿ ಅಂತ ಬಿಗ್ ಬಾಸ್ ಅವರು ಮನೆಯವರೆಲ್ಲ ಒಪ್ಕೋಬೇಕು ಅಂತ ಹೇಳ್ತಾರೆ. ಬಟ್ ನಾವು ಇಲ್ಲಿ ಒಂದನ್ನ ಅಬ್ಸರ್ವ್ ಮಾಡಿದೇನು ಅಂತ ಅಂದ್ರೆ, ಇವತ್ತು ಸ್ವಲ್ಪ manju ಮತ್ತೆ gowthami ಜೊತೆ ಸ್ವಲ್ಪ ತಿಕ್ಕಾಟ ನಡೀತಾನೆ ಇರುತ್ತೆ. ಕಾರಣ ಇಷ್ಟೇ, manju ಅವರು ಗೌತಮಿಗೆ ಎಲ್ಲೆಲ್ಲಿ ತಪ್ಪು ಮಾಡ್ತಾ ಇರ್ತಾರೋ ಅಲ್ಲೆಲ್ಲ ಮಾತಾಡಿ ಮಾತಾಡಿ ಅವ್ರನ್ನ ಹೇಳಿರ್ತಾರೆ. ಸೊ ಅದು manju ಅವರ ಒಂದು ಗುಣ ನಾವೆಲ್ಲ ತಾವು ನೋಡ್ಕೊ ಬಂದ್ಬಿಟ್ಟಿದೀವಿ. ಅವ್ರು ಹೇಗೆ ಅಂದ್ರೆ, ಅವ್ರ ಟೀಮಲ್ಲಿ ಯಾರು ಚೆನ್ನಾಗಿ ಆಡ್ತಿಲ್ಲ ಅಂದ್ರೆ ನೀನ್ ಇಂಥ ತಪ್ಪು ಮಾಡ್ತಾ ಇದೀಯಾ, ಇಂಥ ತಪ್ಪು ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಹೀಗ್ ಮಾಡು ಹಾಗ್ ಮಾಡು ಅಂತ ಹೇಳ್ತಾರೆ. ಸೊ ಅದನ್ನ ಸ್ವಲ್ಪ ಇವರು ಪರ್ಸನಲ್ ಆಗಿ ತಗೊಂಡಿದ್ದಾರೆ ಅಂತಾನು ನನಗೆ ಕಾಣುತ್ತೆ gowthami ಅವರು. ಸೊ ಅದನ್ನ ಅವರು ಪಾಸಿಟಿವ್ ಆಗಿ ತಗೋಬೋದಾಗಿತ್ತು, ಹೌದಾ ನಾನು ಸರಿ ಮಾಡ್ಕೊಳ್ತೀನಿ ಬಿಡಿ ಅಂತ. ಬಟ್ ನೀವು ಮಾಡ್ತಾ ಇರೋದು ಹೇಗಿದೆ ಅಂತ ಅಂದ್ರೆ, ಬೇರೆಯವರಿಗೆ ಅದು ನೀವು ಹೇಳ್ತಾ ಇದ್ದೀರಾ ಅಂದ್ರೆ ಬೇರೆಯವ್ರ ಮುಂದೆ ಎಲ್ಲ ನನ್ನನ್ನ ಅಂದ್ರೆ ಕುಗ್ಸೋ ತರ ಕಾಣುತ್ತೆ ಅನ್ನೋ ರೀತಿಲಿ ಅವರು ವಾದ ಮಾಡಿರ್ತಾರೆ. ಸೊ ಹಾಗಾಗಿ ನೆಕ್ಸ್ಟ್ ಇವರು trivikram ಅವರು ನಾನು ಸೆಲ್ಫ್ ನಾಮಿನೇಷನ್ ಮಾಡ್ಕೋತಾ ಇರೋದು ನಿಮ್ಗೆಲ್ಲ ಇಷ್ಟ ಇದೆಯಾ ಅಂತ ಕೇಳಿದಾಗ gowthami ಅವರು ಇಲ್ಲ, ನಾನೇ ನಾಮಿನೇಟ್ ಮಾಡ್ಕೊಳ್ತೀನಿ, ಅದಕ್ಕೆ ಈಗ manju ಅವರು ಕೆಲವೊಂದು ಡಿಸಿಷನ್ಸ್ ಹೇಳಿದ್ದಾರೆ, ಅಂದ್ರೆ ಈ ತರ ಕಾರಣಗಳಿಂದ ನನ್ನಿಂದ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಟೀಮಿಗೆ ಅಂತ. ಎಸ್, ಅಫ್ಕೋರ್ಸ್ ಹೇಳ್ಬೇಕು ಅಂದ್ರೆ gowthami ಅವರು ಸ್ವಲ್ಪ ಎಫರ್ಟ್ ಹಾಕಿದಿದ್ರು ಈ ಆಟದಲ್ಲಿ, ಈಸಿಯಾಗಿ ಗೆಲ್ಲುವಂತ ಆಟ ಆಗಿತ್ತು. ಯಾಕೆಂದ್ರೆ ಭವ್ಯ ಅವರು ತುಂಬಾನೇ ಚೆನ್ನಾಗಿ ಎಫರ್ಟ್ ಹಾಕಿದ್ದಾರೆ. ಅವರು ಫಿಸಿಕಲಿ ಬಂತು ಅಂತ ಅಂದ್ರೆ ಅವ್ರು ಯಾರನ್ ಬೇಕು ಎಲ್ಲಾ ಹುಡುಗಿರುಗಳಿಗೂ ಹೋಲ್ಸಿದ್ರೆ ಆಕ್ಚುಲಿ ಅವರೇ ಸ್ಟ್ರಾಂಗ್ ಇರೋದು. ಸ್ವಲ್ಪ gowthami ಒಂದು ಸ್ವಲ್ಪ ಕ್ಲೆವರ್ ಆಗಿ ಓಡಿದ್ರೆ ಈಸಿಯಾಗಿ ಗೆಲ್ತಿದ್ರೇನೋ ಮೋಸ್ಟ್ಲಿ ಅದನ್ನ ಇಟ್ಕೊಂಡು manju ಮಾತಾಡಿರ್ಬೋದು. ಸೊ ಹಾಗಾಗಿ ಇಲ್ಲಿ gowthami ಅವ್ರು ನಾನೇ ಸೆಲ್ಫ್ ನಾಮಿನೇಷನ್ ಆಗ್ತೀನಿ ಅಂತ ಹೇಳ್ತಾರೆ. ಬಟ್ ಅಲ್ಲಿ ಹೆಂಗೆ ಅಂತ ಅಂದ್ರೆ ಮಾತುಗಳು ಎಲ್ರೂ ಸಹ ಹೇಳ್ತಿರ್ತಾರೆ trivikram ಅವ್ರಿಗೆ, ನೀವ್ ಯಾರ್ದೇ ಹೆಸರು ತಗೊಂಡ್ರು ನಾವು ಓಕೆ ಅಂತ ಹೇಳ್ತಾರೆ. ಬಟ್ ಆದ್ರೂ ಸಹ ಯಾರು ಹೆಸರುಗಳನ್ನ ಹೇಳಲ್ಲ. ನಿಮ್ಮನ್ ಬಿಟ್ಟು ಬೇರೆ ಹೆಸರು ಹೇಳಿ ಅಂದಾಗ ಸ್ವಲ್ಪ ಚೈತ್ರನ ಹೆಸರು ಬರುತ್ತೆ. ಬಟ್ ಆದ್ರೂ ಸಹ ಏನೋ ಅದು ಸರಿ ಕ್ಲಿಯರ್ ಆಗಿ ತೋರ್ಸಲ್ಲ ಅಲ್ಲಿ ಏನಾಯ್ತು ಅಂತ. ಬಟ್ ನನ್ಗನ್ಸಿದ ಏನಂದ್ರೆ trivikram ಅವರೇ ಒಂದು ಇನಿಷಿಯೇಟ್ ಮಾಡ್ಬೇಕಿತ್ತು, ನಾನೇ ಚೈತ್ರನ್ ನಾಮಿನೇಟ್ ಮಾಡ್ತಾ ಇದ್ದೀನಿ, ಇಲ್ಲ ನಾನೇ ಇವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೇಕಿತ್ತು. ಅವರು ನಾನೇ ಸೆಲ್ಫ್ ನಾಮಿನೇಟ್ ಆಗ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಇದೆಯಾ ನಿಮ್ಗೆ ಇಷ್ಟ ಇದೆಯಾ ಅಂತ ಹೇಳುದು ಅದ್ಯಾಕೋ ಸರಿ ಸರಿ ಆಗ್ಲಿಲ್ಲ ಅಂತಾನು ನನ್ಗನ್ನಿಸ್ತು. ಒಂಥರ ಹೇಗೆ ಅಂತ ಅಂದ್ರೆ ಬೇರೆಯವ್ರು ಯಾರು ಅವರೇ ಬಾಯಿ ಬಿಡ್ಲಿ ಅನ್ನೋ ತರ ಕೇಳೋ ತರ ಇತ್ತು. ಇವ್ರು ಕ್ಯಾಪ್ಟನ್ ಆದ್ಮೇಲೆ ಇವ್ರು ಸ್ವಲ್ಪ ಸ್ಟ್ರಾಂಗ್ ಡಿಸಿಷನ್ ತಗೊಂಡು ಈ ತರ ಹೋಗೋಣ, ಈ ಪ್ರೊಸೆಸ್ ಮಾಡೋಣ ಅಂತ ಇವರೇ ಇನಿಷಿಯೇಟ್ ಮಾಡ್ಬೇಕಿತ್ತು ಅಂತ ನನ್ಗನ್ನಿಸ್ತು. ಯಾರು ಸಹ ಈ ಟೈಮಲ್ಲಿ ನಾನು ನಾಮಿನೇಟ್ ಆಗ್ತೀನಿ ಅಂತ ಸುಮ್ನೆ ರಿಸ್ಕ್ ತೊಗೊಳಕ್ಕೆ ಆಟ ಆಡ್ತಾ ಇರೋರು ದಡ್ಡಲ್ಲ, trivikram ಅವರು ದಡ್ಡಲ್ಲ. ಸೊ ಆದ್ರೆ trivikram ಅವರು ಆತರ ಈಸಿಯಾಗಿ ಬಿಟ್ಕೊಟ್ಟಿದ್ದು ಯಾಕೋ ಸರಿ ಆಗ್ಲಿಲ್ಲ. ಸೊ ಕೊನೆಗೆ ಎಲ್ಲರೂ ಸಹ ಓಕೆ ನೀವೇನು ಡಿಸಿಷನ್ ತಗೊಂಡ್ರು ನಮ್ದೆಲ್ಲ ಮತ ಸಮ್ಮತಿ ಇದೆ ಅಂದಾಗ ಹೋಗಿ ಮತ್ತೆ ಬಿಗ್ ಬಾಸ್ ಅವ್ರ ಹತ್ರ ಹೋಗಿ ನನ್ನೇ ನಾಮಿನೇಟ್ ಮಾಡಿದ್ದಾರೆ ಅಂತ ಹೇಳಿದಾಗ ಸೊ ಬಿಗ್ ಬಾಸ್ ಅವ್ರು ಅವಾಗ ಒಪ್ಕೊಳ್ತಾರೆ. ಈ trivikram ಅವರು ನಾಮಿನೇಟ್ ಆಗಿದ್ದನ್ನು ನೋಡಿ ಸ್ವಲ್ಪ ಆ ಕಡೆ ಟೀಮಲ್ಲೂ rajath ಅವ್ರ ಟೀಮ್ ಅವ್ರಿಗೂ ಸ್ವಲ್ಪ ಇವ್ರದ್ದು ಸ್ಟ್ರಾಟಜಿ ನೋಡು, ಈಗ ಹೆಂಗೆ ಅವನ್ನೇ ನಾಮಿನೇಟ್ ಮಾಡಿದ್ರು ಅಂತ ಸ್ವಲ್ಪ rajath, ಧನರಾಜು, ಹನುಮಂತ ಅವ್ರಿಗೆಲ್ಲ ಸ್ವಲ್ಪ ಅವ್ರ ಗ್ರೂಪಲ್ಲೂ ಒಂದು ಡಿಸ್ಕಷನ್ ಆಗುತ್ತೆ. ಅಂದ್ರೆ ಚೈತ್ರ ಅವ್ರನ್ನ ಮಾಡ್ಬೇಕಿತ್ತು ಅಂತ ಅವ್ರದ್ದೆಲ್ಲ ಇರುತ್ತೆ. ಇನ್ನು ಭವ್ಯ ಅವರು ಡೈರೆಕ್ಟ್ ಆಗಿ ಹೇಳ್ತಾರೆ trivikramಗೆ, ನೀನ್ ಯಾಕೆ ಇಷ್ಟೊಂದು ಒಳ್ಳೆಯವನಾಗಕ್ಕೆ ಈ ತರ ಆಡ್ತಾ ಇದೀಯಾ, ಸೊ ನೀನು ಮಾಡಿದ ತಪ್ಪು ಅನ್ನೋ ರೀತಿಲಿ ಭವ್ಯ ಅವರು ಬುದ್ಧಿ ಹೇಳ್ತಾರೆ. ನೀನು ಟೈಮ್ ಕೊಡ್ಬೇಕಿತ್ತು, ಡಿಸ್ಕಷನ್ ಮಾಡೋದಕ್ಕೆ ಟೈಮ್ ಕೊಡ್ಬೇಕಿತ್ತು ಅಂತ ತಮಗೆ ಎಷ್ಟು ಸಾಧ್ಯನೋ ಆ ರೀತಿಲಿ ಅವ್ರ ಬುದ್ಧಿ ಹೇಳ್ತಾರೆ. ನನ್ಗೇನೋ ಅವ್ರ ಭವ್ಯ ಹೇಳ್ತಿರೋದು ಕರೆಕ್ಟಾಗಿದ್ದು ಇತ್ತು ಅಂತಾನೆ ನನಗನ್ನಿಸ್ತು. ಈ ಒಂದು ಸ್ಟೇಜಲ್ಲಿ ಇಷ್ಟು ದಿನ ಆದ ಮೇಲೆ ಈಸಿಯಾಗಿ ನಾನು ನಾಮಿನೇಟ್ ಆಗ್ತೀನಿ ಅಂತ ಹೋಗೋದು ತಪ್ಪಿದೆ. ಒಂದು ವ್ಯಾಲಿಡ್ ರೀಸನ್ ಇರ್ಬೇಕಿತ್ತು, ಅಲ್ಲಿ ವ್ಯಾಲಿಡ್ ರೀಸನ್ ಇರ್ಲಿಲ್ಲ ಅಂತಾನೆ ನನ್ಗನ್ನಿಸ್ತು. ಇನ್ನು ಇದೇ ಟೈಮಲ್ಲಿ ಚೈತ್ರ ಅವರು ಇವ್ರ ಹತ್ರ Mokshita ಮತ್ತೆ aishwarya ಅವ್ರ ಹತ್ರ ಒಂದು ಡಿಸ್ಕಷನ್ ನಡೆಸ್ತಾ ಇರ್ತಾರೆ. ಇಲ್ಲಿ ಕಿಚನ್ ಅಲ್ಲಿ ನಡೆಸ್ತಾರೆ. ಏನಪ್ಪಾ ಅಂತ ಅಂದ್ರೆ ಚೈತ್ರ ಅವ್ರು ಹೇಳೋದೇನಂದ್ರೆ, ನನ್ಗೆ ಉಸ್ತುವಾರಿ ಬೇಡ ಬೇಡ ಅಂದ್ರು ನನಗೆ ಸಿಗುತ್ತೆ, ನಾನು ಈ ಉಸ್ತುವಾರಿ ಕೊಟ್ಟರು ಸರಿ, ನಾನೇನ್ ಬೇಡ ಅಂದ್ರು ಅದೇ ಬರುತ್ತೆ, ನನಗ್ ಬಂದಾಗ ನಾನು ಆಡಿದ್ದೀನಿ, ನಾನು ಕ್ಲೀನಾಗಿ ಮಾಡಿದ್ದೀನಿ ಅನ್ನೋ ರೀತಿಲಿ ಮಾತಾಡ್ತಾ ಇರ್ತಾರೆ. ಸೊ ಈ ಟೈಮಲ್ಲಿ aishwarya ಮತ್ತೆ Mokshita ಅವರು ಸ್ವಲ್ಪ ಅವರು ಒಂದು ಕೋಪ ಇದ್ದಂತೆ ಕಾಣ್ತಾ ಇತ್ತು ಚೈತ್ರ ಅವ್ರ ಮೇಲೆ. ಅದ್ರಲ್ಲೂ ಸಹ ಅವ್ರು ಹೇಳಿದ್ದು ಹೇಗಿತ್ತು ಅಂತ ಅಂದ್ರೆ, ಅಂದ್ರೆ ಈಗ ಏನಾಗಿದೆ ಅಂದ್ರೆ ಅವರಿಬ್ರು ನಾಮಿನೇಟ್ ಆಗ್ಬಿಟ್ಟಿದ್ರಲ್ಲ, ಸೊ ಇವ್ರು ನಾಮಿನೇಟ್ ಆಗಿಲ್ವಲ್ಲ, ಸೊ ನೀವೇನ್ ತಲೆ ಕೆಡ್ಸ್ಕೊಬೇಡಿ ಬಿಡಿ, ನೀವು ಆರಾಮಾಗಿ ಸೇವ್ ಆಗಿರ್ತೀರಾ ಅಂತ ಸ್ವಲ್ಪ ಕೋಪದಲ್ಲೇ ವ್ಯಂಗ್ಯವಾಗಿ ಹೇಳೋ ತರ ಕಾಣ್ತಾ ಇತ್ತು. ಸ್ವಲ್ಪ ಚೈತ್ರ ಸೇವ್ ಆಗ್ಬಿಟ್ಲಲ್ಲ ಅನ್ನೋ ಒಂದು ಹೊಟ್ಟೆ ಉರಿ ಇದ್ದಂಗೂ ಕಾಣ್ತಾ ಇತ್ತು. ಕಾರಣ ಇಷ್ಟೇ, ಈಗ ಅಲ್ಲಿ ನಾಮಿನೇಟ್ ಆಗಿರೋರೆಲ್ಲ ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ. ಇನ್ ಈಗ ಚೈತ್ರನೂ ಇದ್ದಿದ್ರೆ ಚೈತ್ರ ಹೊರಗಡೆ ಹೋಗ್ತಿದ್ರು ಅನ್ನೋ ಒಂದು ಕ್ಯಾಲ್ಕುಲೇಷನ್ ಇದ್ದೇ ಇರುತ್ತೆ ಅಲ್ಲಿ. ಸೊ ಈಗ ಏನಪ್ಪಾ ಅಂದ್ರೆ ಮನೇಲಿ ಇರೋರ್ಗೆಲ್ಲ ಧನ್ರಾಜು ಮತ್ತೆ ಚೈತ್ರ ಅವರಿಬ್ರು ನಾಮಿನೇಷನ್ಗೆ ಬರ್ಬೇಕು, ಇಲ್ಲ ಅಂದ್ರೆ ಅದ್ರಕ್ಕಿಂತ ಮೇಲಿದ್ದೀವಿ ಅಂತ ಅವ್ರಿಗೊಂದು ಥಾಟ್ ಇರುತ್ತೆ ಈಗ. ಸೊ ಹಾಗಾಗಿ ಧನ್ರಾಜು ಮತ್ತೆ ಚೈತ್ರ ನಾಮಿನೇಷನ್ ಅಲ್ಲಿ ಇಲ್ಲ ಅಂತ ಅಂದ್ರೆ ಬೇರೆಯವರಿಗೆಲ್ಲ ಯಾರು ಹೋಗ್ತೀವಿ ಅನ್ನೋ ಕ್ಯಾಲ್ಕುಲೇಷನ್ ಅಷ್ಟು ಈಸಿಯಾಗಿ ಸಿಗಲ್ಲ. ಸೊ ಹಾಗಾಗಿ ಈಗ ಏನಾಗಿದೆ ಅಂತಂದ್ರೆ Mokshita ಮತ್ತೆ aishwarya ಅವರು ಸ್ವಲ್ಪ ಬಾಟಮ್ ಅಲ್ಲಿ ಇದ್ರು ಇವಾಗ ಇತ್ತೀಚಿನ ದಿನಗಳಲ್ಲಿ. ಸೊ ಹಾಗಾಗಿ ಅವರಿಗೆ ಸ್ವಲ್ಪ ಒಂದು ಭಯ ಕಾಡಿದ್ರು ಕಾಡಿರ್ಬೋದು. ಸೊ ಅದಕ್ಕಾಗಿ ಈ ತರ ರಿಯಾಕ್ಷನ್ ಮಾಡಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೇನೆ. ಇನ್ನು ನಾನು ಇನ್ನೊಂದನ್ನು ಅಬ್ಸರ್ವ್ ಮಾಡಿದ್ದೇನೆ ಅಂತಂದ್ರೆ, rajath ಅವರು ಸ್ವಲ್ಪ ಈಗ ಮಂಜುಗೂ ಅವ್ರಿಗೂ ಕ್ಲಾಶ್ ಆಗಿದೆಯಲ್ಲ, ಸೊ ಈಗ ಏನಾದ್ರು ಮಾಡಿ manju ಅವರು ಈಗ ಎಲ್ಲೆಲ್ಲಿ ಏನೇನು ಅವ್ರು ತಪ್ಪು ಮಾಡಿರ್ತಾರಲ್ಲ manju ಅವರು, ಸೊ ಅವನ್ನೆಲ್ಲ ಎತ್ತಿ ಎತ್ತಿ trivikramಗೆ ಹೇಳೋದು, ಇಲ್ಲ ಬೇರೆ ಆಟಗಾರರಿಗೆ ಹೇಳೋದು, ಅವನ್ ಹಂಗ್ ಮಾಡಿದ್ನಲ್ಲ, ಅವನ್ ಎಷ್ಟು ಕ್ಲೆವರು, ಸೊ ಈ ತರ ಮಾತುಗಳು ಈಗ rajath ಕಡೆಯಿಂದನೂ ಬರ್ತಿದ್ದಾವೆ. ಸೊ ಅಂತ ಏನಂತ ಅಂದ್ರೆ ಎಲ್ಲರೂ ಸಹ ಎಲ್ಲರೂ ಅವರಿಗೆ ಬೇಕಾದಂಗೆ ಅವ್ರವ್ರ ಒಂದೊಂದು ಗೇಮ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆಂದ್ರೆ ಇನ್ಮೇಲೆನೆ ಸ್ವಲ್ಪ ಅಳಿವು ಉಳಿವು ಇರೋರೇ 6 ಜನ ಇಟ್ಕೊಳ್ತಾರೆ, ಅವರು 6 ಜನನ 5 ಜನ ಇಟ್ಕೊಳ್ತಾರೆ. ಸೊ ಹೀಗಾಗಿ ಎಲ್ಲರೂ ಸಹ ತಮ್ಮ ಒಂದು ಗಾಳವನ್ನ ಎಲ್ಲರೂ ಬೀಸ್ತಿದ್ದಾರೆ ಅಂತಾನೆ ನನಗನ್ನಿಸ್ತು. ಇನ್ನು ಇನ್ನೊಂದು ಡಿಸ್ಕಷನ್ ಬೆಡ್ರೂಮ್ ಅಲ್ಲಿ ನಡೀತಾ ಇರುತ್ತೆ. ಅದು gowthami ಮತ್ತೆ manju ಅವರ ಒಂದು ಡಿಸ್ಕಷನ್. gowthami ಅವ್ರಿಗೆ manju ಅವರೇ ಕೇಳ್ತಾರೆ, ನೀವು ಸೆಲ್ಫ್ ನಾಮಿನೇಷನ್ ಆಗ್ತಾ ಇದ್ದೀರಾ, ನೀವು ನಾನು ಇಂತಿಂತ ಚೆನ್ನಾಗಿ ಆಡಿಲ್ಲ, ಸೊ ಹಾಗಾಗಿ ನಾನೇ ನಾಮಿನೇಷನ್ ಆಗ್ತೀನಿ ಅಂತ ಹೇಳಿವ್ರಿ, ಅದ್ರಲ್ಲಿ ಯಾಕೆ ನನ್ನ ಹೆಸರನ್ನ ಯಾಕೆ ತಗೊಳ್ತಾ ಇದ್ದೀರಾ? manju ಅವರು ಈ ತರ ಕೆಲವೊಂದು ರೀಸನ್ ಹೇಳಿದ್ದಾರೆ, ಅದಕ್ಕಾಗಿ ಯಾಕೆ ನಾನು ನಾಮಿನೇಟ್ ಆಗ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ? ನೀವೇ ನಾಮಿನೇಟ್ ಆಗ್ತೀನಿ ಅಂತ ಹೇಳ್ಬೋದಿತ್ತಲ್ವಾ, ನೀವೇ ರೀಸನ್ ಕೊಡು, ನನ್ನ ಹೆಸರನ್ನ ಯಾಕೆ ತರ್ತೀರಾ ಅಂತ ಕೇಳ್ತಾರೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ವ್ಯಾಲಿಡ್ ಪಾಯಿಂಟ್ ಅನ್ನೇ manju ಅವ್ರು ಕೇಳಿದ್ದಲ್ಲಿ. ಸೊ ನನಗನ್ಸಿದ್ದಲ್ಲಿ manju ರೈಸ್ ಮಾಡ್ದ ವಾಯ್ಸು gowthamiಗೆ ಅಂತ ಕರೆಕ್ಟ್ ಟೈಮಲ್ಲಿ ವಾಪಸ್ ಬಂದಿದ್ದಾನೆ ಅಂತಾನೆ ಅನ್ಕೊಬೋದು ನನ್ಗನ್ಸುತ್ತೆ. ಬಟ್ ಇಲ್ಲಿ ಏನಪ್ಪಾ ಅಂತ ಅಂದ್ರೆ gowthami ಅವರು ಹೇಳೋದೇನು ಅಂತ ಅಂದ್ರೆ, ನೀವು ನಿಮಗೆ ಬೇಕಾದಂಗೆ ಅಂದ್ರೆ ನೀವ್ ಹೇಗ್ ಮಾಡ್ತೀರಾ ಅಂತ ಅಂದ್ರೆ ನೀವು ಸೆಟ್ ಮಾಡ್ತೀರಾ, ನೀವು ನಾಮಿನೇಟ್ ಮಾಡೋದನ್ನ ನೀವು ಮಾಡಲ್ಲ ನಾಮಿನೇಷನ್, ಬಟ್ ಬೇರೆಯವರು ನಾಮಿನೇಟ್ ಮಾಡ್ಲಿ ನಮ್ಮನ್ನ ಅನ್ನೋ ತರ ಅವ್ರುಗಳಿಗೆಲ್ಲ ನೀವು ಹಿಂಟ್ ಕೊಡ್ತೀರಾ, ಈ ತರ ಇವ್ರು ಈ ತರ ಸರಿಯಾಗಿ ಆಡಿಲ್ಲ, ಈಗ ಆಡಿಲ್ಲ, ಆಗ ಆಡಿಲ್ಲ ಅನ್ನೋ ತರ ಮಾತಾಡ್ತಿರಲ್ಲ. ಸೊ ಅದನ್ನೆಲ್ಲ ಕೇಳ್ಕೊಂಡ್ರೆ ಅವ್ರು ನಾಮಿನೇಟ್ ಮಾಡೋ ತರ ಮಾಡ್ತೀರಾ, ನೀವು ಕ್ಲೆವರ್ ಆಗಿದ್ದೀರಾ ಅಂತ gowthami ಅವರು ಮಾತಾಡ್ತಾರೆ. ಸ್ವಲ್ಪ ಅವಾಗ manju ಅವರು ಕೋಪದಲ್ಲೇನೆ ಮಾತಾಡ್ತಾರೆ. ಮತ್ತೆ gowthami ಅವರು ಒಂದ್ ಮಾತಾಡ್ತಾರೆ ಆ ಟೈಮಲ್ಲಿ, ನೀವೇ ನಾಮಿನೇಟ್ ಮಾಡಿದ್ರು ಬಿಡಿ ಅಂತ ಹೇಳಿದಾಗ manju ಅವ್ರು ಡೈರೆಕ್ಟ್ ಆಗಿ ಹೇಳ್ತಾರೆ, ನನ್ಗೆ ಆ ಟೈಮ್ ಬಂದಾಗ ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಓಕೆ, ಅದೊಂದು ಡಿಸ್ಕಷನ್ ಇಬ್ರಿಗೂ ಒಳ್ಳೇದು ಅಂತಾನೆ ನನ್ಗನ್ಸುತ್ತೆ. ಇಬ್ರಿಗೂ ಸಹ gowthami ಅವರೇ ಅವ್ರನ್ನ ನೀವು ನಂಬಕ್ ಹೋಗ್ಬೇಡಿ, manju ನೀವು ಅಷ್ಟೇನೆ gowthami ಅವ್ರು ನಂಬಕ್ ಹೋಗ್ಬೇಡಿ. ಇಬ್ರು ಹೋಗಿರೋದು ಇಂಡಿವಿಜುವಲ್ ಆಟ, ನಿಮಗ್ ಬಂದಂಗ ನೀವು ಆಟ ಆಡ್ಕೊಳ್ಳಿ. ಸುಮ್ನೆ ಈ ಫ್ರೆಂಡ್ಶಿಪ್ ಇದೆಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಅವರೇ ಹೇಳಿದ್ರು ಇವಾಗ ವರನ ಶಾಪನ ನನಗ್ ಗೊತ್ತಿಲ್ಲ ಅಂತ. ಬಟ್ ಅದು ಶಾಪನೇ ಆಗಿರ್ಬೋದು, ವರನೂ ಆಗಿರ್ಬೋದು. ಸೊ ಅದೇನಾಗುತ್ತೆ ಅಂದ್ರೆ ಕಪ್ಪು ಗೆಲ್ಲೋದು ಒಬ್ರೆ, ಎಲ್ರಿಗೂ ಗೊತ್ತಿದೆ ಅದು. ಫ್ರೆಂಡ್ಶಿಪ್ಪು ಕೆಲವು ಸರಿ ಹೊಡೆತ ತಿಂತಾರೆ. ಈಗ Shishir ಅವರು ಹೊರಗಡೆ ಹೋಗೋದಕ್ಕೆ ಕಾರಣನೇ ಫ್ರೆಂಡ್ಶಿಪ್, ಅದು ಎಲ್ರಿಗೂ ಗೊತ್ತಿದೆ ಅದು. ಸೊ ಇದೇ ತರ manju ಮಾಡ್ಕೊಳ್ದಾನೆ ಸ್ವಲ್ಪ ಈಗ ಆಲ್ರೆಡಿ ಎಚ್ಚರ ಆಗಿದ್ದಾರೆ ಅಂತಾನೆ ನಾನು ಅನ್ಕೊಳ್ತೀನಿ. ಸೊ ಇನ್ನು gowthami ಅವರು ಅಷ್ಟೇ, ಅವರು ಇಂಡಿವಿಜುವಲ್ ಆಗಿ ಆಡಕ್ ಸ್ಟಾರ್ಟ್ ಮಾಡಿದ್ದಾರೆ, ಅವರು ಸಹ ಗೆಲ್ಲೋದಿಕ್ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೂ ಸಹ ಇವಾಗ ಆಟದಲ್ಲಿ ಎಲ್ಲಾ ಕಡೆ ಎಲ್ಲಾ ತಾವು ಇನ್ವಾಲ್ವ್ ಆಗಿ ಎಲ್ಲಾ ತಾವು ವಾಯ್ಸ್ ರೈಸ್ ಮಾಡ್ತಿದ್ದಾರೆ. I think ಇಬ್ರು ಸಹ ಪೊಟೆನ್ಶಿಯಲ್ ಇರೋರೇನೆ. ಸೊ ಇಬ್ರು ಇಂಡಿವಿಜುವಲ್ ಆಗಿ ಕಾಂಪೀಟ್ ಮಾಡಿದ್ರೆ ಇಬ್ರಿಗೂ ಒಳ್ಳೇದು ಅಂತ ನನ್ಗನ್ಸುತ್ತೆ. ಇಬ್ರು ಯಾಕೆ ಅಂತ ಅಂದ್ರೆ ಇಬ್ರು ಫ್ರೆಂಡ್ ಫ್ರೆಂಡ್ ಅಂತ ಈಗ್ಲೂ ಮಾತಾಡ್ಕೊಂಡ್ ಕೂತ್ಕೊಂಡ್ರೆ ಇಬ್ರು ಹೊರಗಡೆ ಬರ್ತೀರಾ, ಅದ್ರ ಬದಲು ಸಿಂಗಲ್ ಆಗಿ ಆಡಿ ಯಾರಾದ್ರೂ ಮೇಲ್ ಹೋಗ್ತೀರಾ ಅಂತ ನನ್ನ ಒಂದು ಸಜೆಷನ್ ಅಷ್ಟೇ. ಬಟ್ ಚೆನ್ನಾಗಿತ್ತು ಆ ಡಿಸ್ಕಷನ್, ನಿಜವಾಗ್ಲೂ manjuಗ್ ಬೇಕಾಗಿತ್ತು, gowthami ಅವ್ರಿಗೂ ಸಹ ಇದು ಬೇಕಿತ್ತು ಒಂದು ಡಿಸಿಷನ್ ತಗೊಳ್ಳೋದಿಕ್ಕೆ. ಮೋಸ್ಟ್ಲಿ ಇದು ಮುಂದಿನ ದಿನಗಳಲ್ಲಿ ಇವತ್ತು ಏನ್ ನಡೆದಿದೆ ಡಿಸಿಷನ್ ಅದ್ರದ ಒಂದು ಪ್ರತಿಫಲ ಮುಂದಿನ ದಿನಗಳಲ್ಲಿ ಬರ್ಲೂಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಅಷ್ಟರಲ್ಲಿ ಬಿಗ್ ಬಾಸ್ ಅವರು ಈ ವಾರದ ಕೊನೆಯ ಟಾಸ್ಕ್ ಅನ್ನ ಹೇಳ್ತಾರೆ. ಸೊ ಅದೇನಪ್ಪಾ ಅಂತ ಅಂದ್ರೆ, ಒಂದು ಕೋಲ್ಗಳ ಮೇಲೆ ಅಂದ್ರೆ ಒಂದು ಮರದ ತುಂಡಿನ ಮೇಲೆ ತುದಿಯಲ್ಲಿ ಬ್ಯಾಸ್ಕೆಟ್ ಬಾಲ್ ಇಟ್ಕೊಂಡು ಒಬ್ರಿಗೊಬ್ರು ಪಾಸ್ ಕೊಟ್ಕೊಂಡು, ಅಂದ್ರೆ 4 ಜನ ಒಂದೊಂದು ಟೀಮಿಂದ ನಿಂತ್ಕೊಬೇಕು. ಸೊ ಆ ಒಬ್ರಿಗೊಬ್ರು ಒಂದೊಂದಷ್ಟು ದೂರ ಹೋದ್ಮೇಲೆ ಪಾಸ್ ಮಾಡ್ಕೊಂಡು ಹರ್ಡಲ್ಲೆಲ್ಲ ದಾಟ್ಕೊಂಡು ಕೊನೆಯವರು ಲಾಸ್ಟ್ಗೆ ಬ್ಯಾಸ್ಕೆಟ್ಗೆ ಹಾಕ್ಬೇಕು. ಯಾರು 3 ಬಾಲ್ಗಳನ್ನ ಫಸ್ಟ್ ಹಾಕ್ತಾರೋ ಸೊ ಅವರಿಗೆ ಆ ತಂಡ ವಿನ್ ಆಗುತ್ತೆ. ಅವರು ಆ ಟೀಮಲ್ಲಿ ಯಾರನ್ನಾರು ಸೇವ್ ಮಾಡ್ಕೋಬಹುದು. ಸೊ ಈ ತರ ಒಂದು ಡಿಸಿಷನ್ ಹೇಳ್ತಾರೆ. ಅದ್ರ ಜೊತೆಗೆ ಒಂದು ಟ್ವಿಸ್ಟ್ ಕೊಡ್ತಾರೆ ಬಿಗ್ ಬಾಸ್, ಕ್ಯಾಪ್ಟನ್ಸ್ಗಳೇ ಉಸ್ತುವಾರಿ ಆಗ್ಬೇಕು ಅಂತ. ಸೊ ಹಾಗಾಗಿ rajath ಮತ್ತೆ trivikram ಅವರೇ ಉಸ್ತುವಾರಿ ಆಗ್ತಾರೆ. ಸೊ ಈಗ ಏನ್ ಇವಾಗ ಚೈತ್ರ ಅವ್ರು ಆಟ ಆಡ್ಬೇಕಾಗಿರುತ್ತೆ. ಸೊ ಇಲ್ಲಿ ಇಲ್ಲಿ ಏನಾಗೋಯ್ತು ಅಂದ್ರೆ trivikram ಅವ್ರ ಟೀಮಲ್ಲಿ ತಪ್ಪು ಮಾಡಿದ್ದು ನನ್ಗನ್ಸಿದೇನು ಅಂತ ಅಂದ್ರೆ ಚೈತ್ರ ಮತ್ತೆ gowthami ಅವ್ರನ್ನ ಮದ್ದಿಗ್ ಬಿಟ್ಟಿದ್ದೇ ತಪ್ಪಾಯ್ತು ಅಂತ ಅನ್ಸುತ್ತೆ ನನಗೆ. ಯಾಕೆಂದ್ರೆ ಚೈತ್ರ ಅವ್ರನ್ನ ತೆಗೆದು ಕೊನೆ ತುದಿಗ್ ಬಿಟ್ಬಿಟ್ಟಿದ್ರೆ ತುಂಬಾ ಒಳ್ಳೇದಾಗಿತ್ತು ಅಂತ ನನಗನ್ನಿಸ್ತು. ಬಟ್ ಇದು ಸ್ವಲ್ಪ ಆ ಒಂದು ಆ ಕಡೆ ಇಬ್ರು ಹುಡುಗರು ಇದ್ರಲ್ಲ, ಸ್ವಲ್ಪ ಅವ್ರಿಗೆ ಅಡ್ವಾಂಟೇಜ್ ಆಯ್ತು ಅಂತಾನೆ ನಾನ್ ಅನ್ಕೊಳ್ತೀನಿ. ಸೊ ಬಿಗ್ ಬಾಸ್ ಅವರು ಸ್ವಲ್ಪ ಕ್ಲೆವರ್ ಇದ್ದಾರೆ. ಸೊ ಹೆಂಗೆ ಕೊಟ್ರು ಈಗ ಆ ಟೀಮ್ ವಿನ್ ಆಗ್ಬೇಕು ಅಂದ್ರೆ ತ್ರಿವಿಕ್ರಮನ ಒಳಗಡೆ ಹೊರಗಡೆ ಇರ್ಬೇಕು. ಸೊ ಇದೆಲ್ಲ ಪ್ರತಿಯೊಂದು ಬಿಗ್ ಬಾಸೇ ಥಿಂಕ್ ಮಾಡೇ ಮಾಡೋದು. ಸೊ ಈಗ ಏನಾಗಿದೆ ಅಂತ ಅಂದ್ರೆ ಚೈತ್ರ ಅವರು ಸೆಕೆಂಡ್ ಪ್ಲೇಸ್ ಅಲ್ಲಿ ಇರ್ತಾರಲ್ಲ, manju ಅವ್ರು ತಂದು ಕೊಡ್ತಾರೆ ಬಾಲ್ನ. ಸೊ ಆಮೇಲೆ ಚೈತ್ರ ಅವ್ರು ತಗೊಂಡು ಹೋಗಿ ಕೊಡೋದೇ ಇಲ್ಲ ರೀ, ತುಂಬಾ ಹೊತ್ತು ತಗೊಳ್ತಾರೆ, ಕೊನೆಗೆ ಕೊಡ್ತಾರೆ. ಬಟ್ ನನ್ಗೆ ಅನ್ಸಿದ್ದಿಲ್ಲ ಏನು ಅಂತ ಅಂದ್ರೆ ಬರೀ ಚೈತ್ರ ಅವ್ರದೇ ತಪ್ಪ ಅಂತ ಅಂದ್ರೆ ಚೈತ್ರ ಅವ್ರದ್ದು ಮಾತ್ರ ಅಲ್ಲ, ಆಕ್ಚುಲಿ gowthami ಅವ್ರದ್ದು ಅಷ್ಟು ತಪ್ಪಿರ್ತಿತ್ತು. ಇಲ್ಲಿ ಏನಾಗುತ್ತೆ ಅಂದ್ರೆ ಗೌತಮಿನೂ ಸ್ವಲ್ಪ ಒಳ್ಳೆ ಕ್ರೀಡಾಪಟು ಅಲ್ಲ, ಅವ್ರಿಗೂ ಸ್ಪೋರ್ಟ್ಸ್ ಅಲ್ಲಿ ಅಷ್ಟು ಗೊತ್ತಿಲ್ಲ. ಇಲ್ಲಿ ಆ ಕಡೆ Mokshita ಅವ್ರಿಗೂ ಏನು ಗೊತ್ತಿಲ್ಲ, ಅಷ್ಟಾಗಿ ಏನು ಗೊತ್ತಿರಲ್ಲ, ಐಶ್ವರ್ಯಾಗೂ ಏನು ಗೊತ್ತಿಲ್ಲ. ಸೊ ಹುಡುಗಿರುಗಳಿಗೆ ಸ್ವಲ್ಪ ಈ ಆಟಗಳೆಲ್ಲ ಸ್ವಲ್ಪ ಕಮ್ಮಿನೇ ಅಂತ ಇಟ್ಕೊಂಡ್ರೆ ಅಲ್ಲಿ ಏನಾಗೋಯ್ತು ಅಂತ ಅಂದ್ರೆ ಆ ಕಡೆ ಲೈನಲ್ಲಿ ಈ rajath ಟೀಮಲ್ಲಿ ಹನುಮಂತ, Mokshita, ನೆಕ್ಸ್ಟ್ ಧನ್ರಾಜು, aishwarya. ಸೊ ಏನಾಯ್ತು ಅಂದ್ರೆ ಒಬ್ಬೊಬ್ಬ ಹುಡುಗ ಇರ್ತಿದ್ದ, ಹುಡುಗ ಹುಡುಗಿ ಕೊಡೋದು, ಹುಡುಗಿ ಹುಡುಗ ಕೊಡೋದು. ಸೊ ಈ ತರ ಇರ್ತಿತ್ತು. ಸ್ವಲ್ಪ ಅಲ್ಲಿ ಅವಾಗ ಕ್ಯಾಲ್ಕುಲೇಷನ್ ಮಾಡೋದಕ್ಕೆ ಮಧ್ಯದಲ್ಲಿ ಹುಡುಗರು ಇರ್ತಿದ್ರು ಅವರಿಗೆ ಡಿಸಿಷನ್ ತಗೊಳಕ್ಕೆ. ಅಂದ್ರೆ ಬರೀ ಕೊಡೋದೇ ಅಲ್ಲ, ಪಾಸ್ ಮಾಡೋದೇ ಅಲ್ಲ, ರಿಸೀವ್ ಮಾಡ್ಕೊಳ್ಳೋರ್ಗು ಸ್ವಲ್ಪ ತಲೆ ಬೇಕಾಗುತ್ತೆ. ಸೊ ನನಗನ್ಸಿದ್ದೇನು ಅಂತ ಅಂದ್ರೆ ಇಬ್ರು ತಪ್ಪು ಮಾಡಿದ್ರೇನೋ ಅಲ್ಲಿ gowthami ಮತ್ತೆ ಚೈತ್ರ ಅವರು ಇಬ್ರು ತಪ್ಪು ಮಾಡಿದ್ದಾರೆ. ಬಟ್ ಮೆಜಾರಿಟಿ ತಪ್ಪು ಮೋಸ್ಟ್ಲಿ ಚೈತ್ರ ಅವ್ರು ಮಾಡಿರ್ಬೋದು. ಸೊ ಹಾಗಾಗಿ ಈ ಆಟ ನಿಜವಾಗ್ಲೂ ಸೋಲೋದಿಕ್ಕೆ ಚೈತ್ರ ಅವರೇ ಕಾರಣ ಅಂತಾನೆ ಹೇಳ್ಬೋದು. ಬಟ್ ಅಷ್ಟೇ ಪಾಲು ಒಂದು ಅಟ್ಲೀಸ್ಟ್ ಒಂದು 30% ಪಾಲು gowthami ಅವರು ಕಾರಣ ಅಂದ್ರೂ ತಪ್ಪಾಗಲ್ಲ. ಸೊ ಇಲ್ಲಿ ಸ್ವಲ್ಪ ಮಿಕ್ಸ್ ಅಂಡ್ ಮ್ಯಾಚ್ ತಪ್ಪಾಯ್ತು ಅಲ್ಲಿ, ಬೇರೆ ಏನಾದ್ರು ಮಾಡ್ಬೋದಿತ್ತು. ಬಟ್ ಬಿಗ್ ಬಾಸ್ ಅವ್ರು ಕೊಟ್ಟಿದ್ದು ಮೋಸ್ಟ್ಲಿ ಈ ಟಾಸ್ಕ್ ಅದು ಹೊರಗಡೆ ಇಡ್ಸಿದ್ದು trivikram ಅವ್ರನ್ನ ಕಾರಣ ಇದಕ್ಕೇನೆ. ಸೊ ಹಾಗಾಗಿ ಈ ಟೀಮ್ ಈ ರೌಂಡ್ ಏನಾಗುತ್ತೆ, ಈಸಿಯಾಗಿನೇ ಇವ್ರು ಗೆಲ್ತಾರೆ, ಯಾರು rajath ಟೀಮ್ ಗೆಲ್ತಾರೆ. ಸೊ ಇಲ್ಲಿ ಇನ್ನೂ ತೋರ್ಸಿಲ್ಲ, ಆಕ್ಚುಲಿ ತೋರ್ಸಿರಲ್ಲ. ಏನಪ್ಪಾ ಅಂದ್ರೆ ಈಗ ಯಾರು ಸೇವ್ ಆಗ್ಬೇಕು, ಈಗ ಟೀಮಲ್ಲಿ ಯಾರು ಸೇವ್ ಆಗ್ಬೇಕು ಅಂತ ನಾನ್ ಎಕ್ಸ್ಪೆಕ್ಟ್ ಮಾಡಿದ್ದೇನಂತ ಅಂದ್ರೆ ಲಾಸ್ಟ್ ಯಾರ್ದೋ ತಪ್ಪುಗಳಿಂದ, ಉಸ್ತುವಾರಿ ತಪ್ಪುಗಳಿಂದ ನಾಮಿನೇಟ್ ಆಗಿರುವಂತ ಹನುಮಂತನ್ ಸೇವ್ ಮಾಡ್ಬಿಡ್ತಾರನೋ ಎಲ್ಲಾರು ಸೇರ್ಕೊಂಡು ಅಂತ ನಾನ್ ಅನ್ಕೊಂಡಿದ್ದೆ. ಬಟ್ ಆಕ್ಚುಲಿ ನಾನು ಫಸ್ಟ್ ಗ್ಲಾನ್ಸ್ ಅಲ್ಲಿ ಆತರ ಅನಿಸ್ತು. ಆದ್ರೆ ನೋಡಿ, ಇವಾಗ ಹನುಮಂತ ನಾಮಿನೇಟ್ ಆಡ್ಬೇಕಾದ್ರೆ aishwarya ಅವರು ಕಣ್ಣೀರೇ ಹಾಕಿದ್ರು, ಹನುಮಂತ ನಾಮಿನೇಟ್ ಆಗ್ಬಿಟ್ನಲ್ಲ ಅನ್ನೋ ರೀತಿಗೆ ಏನೋ ಕಣ್ಣೀರ್ ಹಾಕಿದ್ರು. ಸೊ ನಾನು ಅನ್ಕೊಂಡಿದ್ದೆ ಎಲ್ಲರೂ ಇವಾಗ ಆತರ ಹನುಮಂತನ ಸೇವ್ ಮಾಡ್ತಾರೇನೋ ಅಂತ ಅನ್ಕೊಂಡೆ. ಇದು ಆಟ, ಯಾರು ಸಹ ತಮ್ಮ ಉಳಿಯುವಿಕೆಗೆ ನೋಡ್ತಾರೆ ವಿನಃ ಬೇರೆಯವ್ರ ಉಳಿಯುವಿಕೆಗೆ ಅಷ್ಟಾಗಿ ನೋಡಲ್ಲ. ಸೊ ಅಲ್ಲಿ ಏನಾಯ್ತು ಅಂದ್ರೆ ನಮ್ಗೆ ಕಾನ್ವರ್ಸೇಷನ್ ತೋರ್ಸೋದೇನು ಅಂತ ಅಂದ್ರೆ, Mokshita ಅವ್ರು ಹೇಳ್ತಾರೆ, ಈಗ ನಾವು ಅವ್ರ ಡಿಸಿಷನ್ ಹೇಳ್ಬೇಕಲ್ಲ, Mokshita ಅವ್ರು ಹೇಳ್ತಾರೆ ನಾನು 2 ವಾರದಿಂದ ನಾಮಿನೇಟ್ ಆಗ್ತಾನೆ ಇದ್ದೀನಿ, ನಾನ್ ಸೇವ್ ಬೇಕು ಅನ್ನೋ ರೀತಿಲಿ ಅವ್ರು ಹೇಳ್ತಾರೆ. ಇವರು aishwarya ಅವ್ರು ಹೇಳ್ತಾರೆ ನಾನು ಬಾಟಮ್ ಅಲ್ಲಿ ಇದ್ದೀನಿ, ನನ್ನನ್ನ ಸೇವ್ ಮಾಡ್ಬೇಕು ಅಂತ ಹೇಳ್ತಾರೆ. ಸೊ ಇಷ್ಟು ಕಾನ್ವರ್ಸೇಷನ್ ನಡೀತಾ ಇರತ್ತೆ ಅಲ್ಲಿ. ಸೊ ಅಷ್ಟೊತ್ತಿಗೆ ಎಪಿಸೋಡ್ ಎಂಡ್ ಆಗಿರುತ್ತೆ. ಆದ್ರೆ ಇವತ್ತಿನ ಪ್ರೋಮೋ ನೀವು ಅಬ್ಸರ್ವ್ ಮಾಡಿದ್ರೆ ಕ್ಲಿಯರ್ ಆಗಿ, ಸೊ ಅಲ್ಲಿ ನಿಮ್ಗೆ ಒಂದು ಆಕ್ಟಿವಿಟಿ ಕೊಟ್ಟಿದ್ದಾರೆ. ಆ ಆಕ್ಟಿವಿಟಿಲಿ ಏನಂತ ಅಂದ್ರೆ, ಒಂದು ಲೈನ್ ಅಲ್ಲಿ ಯಾರು ನಾಮಿನೇಟ್ ಆಗಿಲ್ವೋ ಅವ್ರುಗಳು ನಿಂತಿದ್ದಾರೆ ಅಂತ ಅನ್ಸುತ್ತೆ. ಅಂದ್ರೆ manju, gowthami, Chaitra, Dhanraju ಅವ್ರ ಜೊತೆಗೆ ನಿಂತಿರೋದು aishwarya ನಿಂತಿದ್ದಾರೆ. ಸೊ ಹಾಗಾಗಿ ಅವರು ಸೇವ್ ಆಗಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ, ನಾಮಿನೇಷನ್ ಬಚಾವ್ ಆಗಿದ್ದಾರೆ. ಸೊ ಈಗ ಮೋಸ್ಟ್ಲಿ ಏನು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು, ಆ ಟಾಸ್ಕ್ ಅನ್ನ ನೋಡಿದ್ರೆ ಏನ್ ಅನ್ಸುತ್ತೆ ಅಂದ್ರೆ, ನಾಮಿನೇಟ್ ಆಗಿರೋರು ನಾಮಿನೇಟ್ ಆಗಿಲ್ವಲ್ಲ, ಸೊ ಅವ್ರನ್ನ ಇಲ್ಲ ನಾಮಿನೇಟ್ ಮಾಡ್ತಿದ್ದಾರೆ, ಇಲ್ಲ ಅವ್ರನ್ನ ಕ್ಯಾಪ್ಟನ್ಸಿ ಓಟದಿಂದ ಕೆಲವ್ರನ್ನ ಹೊರಗಡೆ ಇಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಓಟ್ ಹಾಕ್ತಿರ್ಬೋದು ಅನ್ನೋದು ಒಂದು ಕ್ಯಾಲ್ಕುಲೇಷನ್ ಬರುತ್ತೆ, ಬಟ್ ಗ್ಯಾರಂಟಿ ಇಲ್ಲ. ಸೊ ಅವ್ರು ಏನಕ್ಕೆ ಆ ತರ ಮಾಡ್ತಿದ್ದಾರೆ ಗೊತ್ತಿಲ್ಲ. ಬಟ್ ಬಿಗ್ ಬಾಸ್ ಈ ತರ ನಾಮಿನೇಟ್ ಆಗಿರೋರಿಗೇನೆ ಈಗ ಒಂದು ಪವರ್ ಕೊಟ್ಟಿರೋದು ಯಾಕೋ ಒಂದ್ ರೀತಿಲಿ ಬಿಗ್ ಬಾಸ್ ಕೆಲವು ಸರಿ ಬಯಾಸ್ಡ್ ಆಗಿ ಆಡ್ತಾರೆ ಆಯ್ತಾ. ಅವರಿಗೆ ಏನ್ ಬೇಕು ಆ ರಿಸಲ್ಟ್ ಸಿಗ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ಸೊ ಈ ತರ ಒಂದು ಜನಗಳ ಕೈಯಲ್ಲಿ ಅಂದ್ರೆ ಬೇರೆ ಟೀಮ್ ಅವ್ರ ಕೈಯಲ್ಲಿ ಆಯ್ಕೆ ಮಾಡುವ ಒಂದು ಪ್ರಕ್ರಿಯೆನ ಮಾಡೋದನ್ನ ನಾನು ತುಂಬಾ ಸರಿ ಅಬ್ಸರ್ವ್ ಮಾಡಿದ್ದೀನಿ. ಸೊ ಅದು ಯಾವಾಗ್ಲೂ ಅಷ್ಟೇನೆ, ಬಿಗ್ ಬಾಸಿಗೆ ಆ ಒಂದು ಏನೋ ಒಂದು ಅವ್ರದ್ದೊಂದು ಕ್ಯಾಲ್ಕುಲೇಷನ್ ಇರುತ್ತೆ, ಆ ವ್ಯಕ್ತಿ ಅಲ್ಲಿಗೆ ಬರ್ಬೇಕಾಗಿರುತ್ತೆ, ಆ ವ್ಯಕ್ತಿ ಅಲ್ಲಿ ಇರಬಾರ್ದಾಗಿರುತ್ತೆ. ಸೊ ಏನೋ ಒಂದು ಬೇಕಾಗಿರುತ್ತೆ ಆ ಟೈಮ್ಗಳಲ್ಲಿ. ಈ ತರ ತುಂಬಾ ಸರಿ ಬಿಗ್ ಬಾಸ್ ಅವರು ತಮ್ಮ ಕೈ ಚಳಕವನ್ನ ತೋರಿಸ್ತಾರೆ. ಸೊ ಇದು ಪಾರ್ಟ್ ಆಫ್ ಎ ಗೇಮ್, ಅದು ಬಿಗ್ ಬಾಸಿನ ಒಂದು ಗೇಮ್ ಅಷ್ಟೇ. ಸೊ ಯಾಕೆಂದ್ರೆ ಈ ತರ ನಡೆದಾಗ್ಲೇನೆ ವ್ಯಕ್ತಿತ್ವಗಳು ಹೊರಗಡೆ ಬರುತ್ತೆ ಅನ್ನೋ ಒಂದು ಆನ್ಸರ್ ಬಿಗ್ ಬಾಸ್ ಅವರು ನಮಗೆ ಕೊಡ್ತಾರೆ ಯಾವಾಗ್ಲೂ. ಸೊ ಹಾಗಾಗಿ ಇವಾಗ ನಾವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಿದೆ, ಅಲ್ಲಿ ಒಂದು 4 ಹೆಸರುಗಳಿದಾವೆ, ಅದನ್ನ 4 ಬೋರ್ಡ್ಗಳಿದಾವೆ. ಸೊ ಅಲ್ಲಿಗೆ ಈಗ ನಾಮಿನೇಷನ್ ಆಗಿರೋರು ನಾಮಿನೇಷನ್ ಆಗಿಲ್ದೇ ಇರೋರ ಫೋಟೋಗಳನ್ನ ತಗೊಂಡು ಅಲ್ಲಿ ಹಾಕ್ಬೇಕಾಗಿದೆ ಅಂತ ಅನ್ಸುತ್ತೆ. ಬಟ್ ನಾನು ಆ ಬೋರ್ಡನ್ನು ಅಬ್ಸರ್ವ್ ಮಾಡಿದಾಗ ಏನನ್ನಿಸ್ತು ಅಂತಂದ್ರೆ, ಅಲ್ಲಿದ್ದವರೆಲ್ಲ trivikram ಅವರ ಟೀಮಲ್ಲಿ ಇದ್ದವರ ಹೆಸರುಗಳೇ ಇರುತ್ತೆ, ಧನರಾಜು ಮತ್ತೆ aishwarya ಅವ್ರದ್ದು ಹೆಸರು ಅಲ್ಲಿ ಇಲ್ವೇ ಇಲ್ಲ, ಅಂದ್ರೆ ಆ ಬೋರ್ಡಲ್ಲಿ ಇಲ್ವೇ ಇಲ್ಲ. ಸೊ ಹಾಗಾಗಿ ಗೊತ್ತಿಲ್ಲ, ಅವರಿಬ್ರು ಮೋಸ್ಟ್ಲಿ ಅವ್ರಿಬ್ರೇ ಆಡ್ತಾರ ಕ್ಯಾಪ್ಟನ್ಸಿ ಟಾಸ್ಕ್ನ, ಇಲ್ಲ ಈಗ ಚೈತ್ರ ಅವ್ರಿಗೆ ಜಾಸ್ತಿ ಓಟ್ ಬಿದ್ದಿರಾಗಿದೆ, manju ಅವ್ರಿಗೂ ಬೀಳುತ್ತೆ. ಮೋಸ್ಟ್ಲಿ ಒಬ್ಬೊಬ್ರಿಗೆ 3-3 ಚಾನ್ಸ್ ಕೊಟ್ಟಿರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇಲ್ಲ 4 ಚಾನ್ಸ್ ಕೊಟ್ಟಿದಾರ ಗೊತ್ತಿಲ್ಲ. ಸೊ ಕರೆಕ್ಟಾಗಿ ಹೇಳಕ್ಕಾಗಲ್ಲ ಏನಾಗಿದೆ ಅಲ್ಲಿ ಅಂತ. ಬಟ್ ಕೆಲವೊಂದು ಫಿಲ್ಟರ್ ಅಂತೂ ಮಾಡ್ತಿದ್ದಾರೆ, ಇಲ್ಲ ನಾಮಿನೇಷನ್ಗೆ ಕಳಿಸ್ಬೋದು ಕೆಲವ್ರನ್ನ ಆ ಓಟ್ ಮೇಲೆ, ಇಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ ಇಂದ ಹೊರಗಡೆ ಇಡ್ಬೋದು. ಬಟ್ ನನಗೆ ಒಂದು ಇಂಟ್ರೆಸ್ಟಿಂಗ್ ಏನಂತ ಅಂದ್ರೆ, ಚೈತ್ರ ನಾಮಿನೇಟ್ ಆಗ್ಲಿಲ್ಲ ಅಂದ್ರೆ ಇವತ್ತು ಈ ವಾರ ಸೊ ಹೋಗೋ ಒಂದು ಸ್ಟ್ರಾಂಗ್ ಕ್ಯಾಂಡಿಡೇಟೇ ಹೊರಗಡೆ ಹೋಗ್ತಾರೆ. ಸೊ ಹಾಗಾಗಿ ಮೋಸ್ಟ್ಲಿ ನನ್ನ ಭಾವನೆ ಚೈತ್ರನ ಹೇಗಾದ್ರೂ ಮಾಡಿ ಬಿಗ್ ಬಾಸ್ ಅವರು ತಳ್ತಾ ಇದ್ದಾರಾ ನಾಮಿನೇಷನ್ಗೆ ಅಂತಾನೂ ಒಂದು ಡೌಟ್ ಬಂದಿದೆ ನನ್ನ ತಲೆಗೆ. ಬಟ್ ಅದು ಕನ್ಫರ್ಮ್ ಅಲ್ಲ ನನಗೆ. ಬಟ್ ನೋಡೋಣ ನಾಳೆ ಏನಾಗುತ್ತೆ ಅಂತ.
ಆದ್ರೆ ಪ್ರೋಮೋ ನೋಡಿದಾಗ ಕೆಲವೊಂದು ನನ್ಗನ್ಸಿದೇನು ಅಂತ ಅಂದ್ರೆ, ಒಂದು Mokshita ಅವರು ಅದೇ ಫ್ರೆಂಡ್ಶಿಪ್ ಕತೆನ ಶುರು ಮಾಡ್ಕೊಂಡಿದ್ದಾರೆ, ಅದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಹೆಂಗ್ ಅನ್ಸುತ್ತೆ ಅಂದ್ರೆ ಇವರು ಬರೀ ಮಾತಷ್ಟೇ, ಬೇರೆ ಏನೂ ಇಲ್ಲ ಅಂತ ಆಲ್ರೆಡಿ ಬಿಗ್ ಬಾಸ್ ಅಲ್ಲಿ ಒಂದು ಸೌಂಡ್ ಬಂದಿದೆ. ಸೊ ಅದ್ ಯಾಕೋ ಹಂಗೆ ಅದೇ ತರ ಕಾಣಿಸುತ್ತೆ ನನಗೆ. ಮತ್ತೆ ಆ ಫ್ರೆಂಡ್ಶಿಪ್ಗೆ ಬಂದು ಕಾಳಾಗ್ತಾ ಇದ್ದಾರೆ, ಅದೇ ಗಾಳ ಆಗ್ತಾ ಇದ್ದಾರೆ. ಬೇರೆ ಟಾಪಿಕ್ ಇಟ್ಕೊಂಡು ಅವ್ರು ಗೌತಮಿನ್ ತಳ್ಳಿದ್ರೆ ಬೇಜಾರಾಗ್ತಿರ್ಲಿಲ್ಲ. ಸೊ ಅದೇ ಫ್ರೆಂಡ್ಶಿಪ್ ವಿಷಯನೇ ತಗೊಬಂದು ಅವರು ಮತ್ತೆ ಇದಕ್ ತಳ್ಳೋದು, ಸ್ವಿಮ್ಮಿಂಗ್ ಪೂಲ್ ರೀಸನ್ ಕೊಡೋದು ಯಾಕೋ ಸರಿ ಅಂತ ಅನಿಸ್ತಿಲ್ಲ ನನ್ಗೆ. ಸೊ ಯಾಕೆ ನಾನು ಒಂದನ್ನ ಇವರು Mokshita ಅವ್ರದ್ದು ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ, ಸೊ ನೀವು ನಮ್ ಫ್ರೆಂಡ್ಶಿಪ್ ನ ಉಳಿಸ್ಕೊಳ್ಳಿಲ್ಲ ಅಂತ ಅಂದ್ರೆ, ಸೊ ಮೂರು ಜನ ಇದ್ದಾಗ, ಅಲ್ಲಿ ಮೂರು ಜನ ಇದ್ದಾಗ ಒಬ್ರಿಗೆ ಒಂದು, ಈಗ ಬಿಗ್ ಬಾಸ್ ಮನೆಯಲ್ಲಿ ಇಬ್ರು ಫ್ರೆಂಡ್ಶಿಪ್ ಆದ್ರೆ ಮಾತ್ರ ಅಷ್ಟೇನೆ, ಈಗ ಏನೋ ಒಂದು ಹೂ ಕೊಡೋದಾಗ್ಲಿ, ಇನ್ನೊಂದು ಉತ್ತಮ ಕೊಡೋದಾಗ್ಲಿ, ಏನೋ ಒಂದು ಜೊತೆಗೆ ನಿಂತಂಗ ಆಗುತ್ತೆ ಅಂದ್ರೆ ಅವ್ರಿಗೆ ಕೊಡ್ತಾರೆ. ಸೊ ಇನ್ನೊಬ್ಬ ಫ್ರೆಂಡಿಗೆ ಅದು ಸ್ವಲ್ಪ ಅನ್ಯಾಯ ಆದಂಗ ಆಗುತ್ತೆ, ಅದೇನು ಮಾಡಕ್ಕಾಗಲ್ಲ. ಸೊ ನೀವು ಮೂರ್ ಜನ ಚೂಸ್ ಮಾಡಿದ್ಮೇಲೆ ಮೂರು ಅಲ್ಲಿರೋದೇ ಹಾರ್ಡ್ ನಂಬರು. ಸೊ ಹಾಗಾಗಿ ಅಲ್ಲಿ ಒಂದು ಬ್ಯಾಲೆನ್ಸೇ ಬರಲ್ಲ ಅಲ್ಲಿ. ಅದು ಬಿಗ್ ಬಾಸ್ ಮನೆಯಲ್ಲಿ ಫ್ರೆಂಡ್ಶಿಪ್ ಅಂತ ಅಂದ್ರೆ ಇಬ್ಬರಿದ್ರು ಮಾತ್ರ ಅವ್ರಿಬ್ರಿಗೆ ಫ್ರೆಂಡ್ಶಿಪ್ ಇರುತ್ತೆ ಅಷ್ಟೇನೆ. ಸೊ ಈಗ ನಿಮ್ಗೆ, ಈಗ ನೀವು Shishir ಮತ್ತೆ aishwarya ಇದ್ದಾಗ ನಿಮಗೆ ಆ ತರ ಯಾವ್ದು ಟಾಸ್ಕ್ ಬರ್ಲಿಲ್ಲ. ನಿಮಗೆ ಆ ತರ ಯಾವ್ದಾದ್ರು ಟಾಸ್ಕ್ ಬಂದಿದ್ರೆ ನಿಮಗೆ ಅವಾಗ ಸ್ವಲ್ಪ ಅಲ್ಲೂ ರಿಯಲೈಸ್ ಆಗ್ತಿತ್ತು ಅಂತ ನಾನು ಅನ್ಕೊಳ್ತೀನಿ. ಒಂದ್ ರೀತಿಲಿ ಹೇಳ್ಬೇಕು ಅಂತ ಅಂದ್ರೆ ನಿಮಗೆ ಫ್ರೆಂಡ್ಶಿಪ್ ಇಂದ ತುಂಬಾ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆ ಅಂತ ಅಂದ್ರೆ ಅವ್ರು ಹೇಗಾರು ಆಗ್ಲಿ, ನೀವು ಫ್ರೆಂಡ್ಸ್ ಅಂತ ಹೋದ್ಮೇಲೆ ನೀವು ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಮಾಡಿದ್ದಕ್ಕೇನೆ ನೀವು ಹೊರಗಡೆ ಹೋದ್ರಿ, ನಿಮಗೆ ಬೇಕಾಗಿದ್ದಕ್ಕಷ್ಟೇ ನೀವು ಹೊರಗಡೆ ಹೋದ್ರಿ. ನೀವು trivikram ಅಲ್ಲೆಲ್ಲ ಹೋಗಿ ತಿರ್ಗಾ ಅಲ್ಲಿಂದೆಲ್ಲ ಎಲ್ಲಾ ಕಡೆನೂ ಒಡ್ಡಾಡಿದ್ರ ನೀವು. ಸೊ ತಿರ್ಗಾ ನೀವು ಅದೇ ರೀಸನ್ ತಗೊಂಡಿದ್ದು ನನ್ಗೆ ಯಾಕೋ ಸರಿ ಇಲ್ಲ. ಬೇರೆ ಏನಾದ್ರು ಕೊಡ್ಬೋದಾಗಿತ್ತು, gowthami ಆಟ ಆಡೋ ರೀತಿಗಳಲ್ಲಿ ಕೊಡ್ಬೋದಿತ್ತು, ಯಾವ್ದಾದ್ರು ಬೇರೆ ಟಾಸ್ಕ್ದೋ ಏನೋ ಬೇರೆ ಅವರ ಒಂದು ಇನ್ನೊಂದು ಗುಣಗಳನ್ನ ಇಟ್ಕೊಂಡು ಕೊಡ್ಬೋದಿತ್ತು. ಫ್ರೆಂಡ್ಶಿಪ್ ಅನ್ನೋ ಒಂದು ನೇಮನ್ನ ಮತ್ತೆ ತರೋದ್ ಬೇಕಾಗಿರ್ಲಿಲ್ಲ ಅಂತ ನನ್ಗನ್ಸಿದೆ. ಸೊ ಇನ್ನು ನಾನು ಅಬ್ಸರ್ವ್ ಮಾಡಿದ ಇನ್ನೊಂದೇನಪ್ಪಾ ಅಂತಂದ್ರೆ, trivikram ಅವರು ಅಲ್ಲಿ ಚೈತ್ರ ಅವರ ಫೋಟೋನು ಇಡ್ತಾರೆ ಪಕ್ಷಪಾತ ಏನೋದಕ್ಕೆ, ಇನ್ನೊಂದು manju ಅವ್ರ ಫೋಟೋನು ಇಡ್ತಾರೆ, ಏನದು ಡಿಸಿಷನ್ ತಗೊಳ್ಳೋದಕ್ಕೆ ಬರದೇ ಇರೋಣ ಅನ್ನೋ ಒಂದು ಬೋರ್ಡ್ ಇರುತ್ತೆ. ಸೊ ಅಲ್ಲಿಗೆ ಇಟ್ಟಿದ್ದನ್ನ ನಾನು ನೋಡಿದೆ ಅಲ್ಲಿಗೆ. ಸೊ ಒಟ್ಟಿನಲ್ಲಿ ನನ್ಗನ್ಸಿದೆ ಏನಂದ್ರೆ ಎಲ್ಲಾರು ತಮ್ಮದೇ ಆದ ಒಂದೊಂದು ಗೇಮ್ ಅನ್ನ ಆಡ್ತಿದ್ದಾರೆ. ಸೊ ನೋಡ್ಬೇಕು ನಾಳೆ ಇದೆಲ್ಲ ಏನಿದೆ ಆಕ್ಚುಲಿ, ಈ ಬೋರ್ಡಲ್ಲೆಲ್ಲ ಏನ್ ಕೊಟ್ಟಿದ್ದಾರೆ, ಅದು ಆಕ್ಚುಲಿ ಏನಕ್ಕೆ ಎಫೆಕ್ಟ್ ಆಗುತ್ತೆ ಗೊತ್ತಿಲ್ಲ. ಬಟ್ ಒಂದಂತೂ ನಿಜ ಆಯ್ತು, ಅಲ್ಲಿ aishwarya ಮತ್ತೆ ಧನರಾಜ್ ಅವ್ರದ್ದು ಇನ್ನೂ ಫೋಟೋ ಬಂದಿರಲ್ಲ. ಮೋಸ್ಟ್ಲಿ ಅವ್ರಿಗೆ ಏನಾದ್ರು ಬೆನಿಫಿಟ್ ಸಿಗ್ಬೋದು, ಇಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ ಈಗ, ಇಲ್ಲ ನಾಮಿನೇಷನ್ ಆಗಲ್ವಾ. ಸೊ ಇದ್ರಿಂದ ಒಂದ್ ರೀತಿಲಿ ಕುತೂಹಲ ಅಂತೂ ಇದೆ. ನಾಳೆ ಈ ಪ್ರೋಮೋ ನೋಡ್ಬಿಟ್ಟು ನಾಳೆ ಏನೆಲ್ಲ ಆಗುತ್ತೆ ಅಂತ ಟ್ವಿಸ್ಟ್ ಅಂಡ್ ಟರ್ನ್ಸ್ ಇದೆ ಅಂತಾನೆ ನಾನು ಅನ್ಕೊಂಡಿದೀನಿ. ಸೊ ಇನ್ನು ನೋಡೋಣ ನಾಳೆ ಏನಾಗುತ್ತೆ ಅಂತ. ಅದಕ್ಕೂ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಮ್ಮನ್ನ ಪ್ರೋತ್ಸಾಹಿಸಿ. Please subscribe. Thank you.